ಲೀಗ್ನ ಸೃಷ್ಟಿ ಇದರ ಆಟಗಾರರು ಕೂಡ ಜೆಕೆ ಪರವಾಗಿ ಆಡಿದಂತಹ ಅನುಭವಿ ಆಟಗಾರ ಸಚಿನ್ ಕೋಟೇಶ್ವರ.
ಏತರ್ಮದ ಆಶೀಶ್ ಎಸೆದ ಚೆಂಡು ಫ್ಲೈ ಓವರ್ ಮೇಲ್ಭಾಗಕ್ಕೆ ಈ ಬಾರಿ ಸಿಕ್ಸರ್ ಸಚಿನ್.
ಎಲ್ಲರಿಗೂ ನಮಸ್ಕಾರ. ಟೆನ್ನಿಸ್ ಕ್ರಿಕೆಟ್ ಫ್ಯಾಮಿಲಿ ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಕರಾವಳಿ ಭಾಗದ ಸ್ಫೋಟಕ ಆಟಗಾರ, ಅತಿ ಕಡಿಮೆ ಅವಧಿಯಲ್ಲಿ ಅತ್ಯುತ್ತಮ ಹೆಸರನ್ನು ಮಾಡಿ ಜನಪ್ರಿಯತೆ ಗಳಿಸಿದ್ದ ಕೋಟೇಶ್ವರ ಮೂಲದ ಯುವ ಆಟಗಾರ ಸಚಿನ್ ಕೋಟೇಶ್ವರ್ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್, ನಿಮ್ಮ ಕಿರು ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ಸರ್, ಸಚಿನ್ ಅಂತ, ಕೋಟೇಶ್ವರ. ತಂದೆ ಸುರೇಶ್ ಅಂತ, ತಾಯಿ ಶೋಭಾ, ತಮ್ಮ ಸುಚೀತ್ ಅಂತ. AC mechanical work ಮಾಡ್ತಾ ಇದ್ದಾನೆ. ಇಬ್ಬರೇ ಮಕ್ಕಳು ನಾವು ತಂದೆಗೆ ತಾಯಿ.
ನಿಮ್ಗೆ ಹೇಗೆ ಆಸಕ್ತಿ ಬಂತು ಸರ್?
ಆಸಕ್ತಿ ಅಂದ್ರೆ ಸಣ್ಣದಿಂದ ಆಡ್ತಾ ಇದ್ದಿದ್ದು ಕ್ರಿಕೆಟ್. ಕೋಟೇಶ್ವರದಲ್ಲಿ ಇವರು ವಿಜಯ್ ಕೋಟೇಶ್ವರ ಅವರೊಟ್ಟಿಗೆಲ್ಲ ಮ್ಯಾಚಿಗೆಲ್ಲ ಹೋಗ್ತಾ ಇದ್ದೆ. ಬಟ್ ಟೀಮ್ ಒಳಗೆ ಆಡ್ತಾ ಇರಲಿಲ್ಲ. ಹುಟ್ಟಿ ಬೆಳೆದೆಲ್ಲ ಕೋಟೇಶ್ವರದಲ್ಲ. ಫಸ್ಟ್ ಇಯರಲ್ಲಿ 2011 ಏನೋ 11-12 ಸಮಥಿಂಗ್ ಎಲ್ಲ ಮನೆ ಕೋಣೆ ಎಲ್ಲ ಇತ್ತು. ಅಲ್ಲಿ ಎಂತ ಆಯ್ತು ಅಂದ್ರೆ, ಇಲ್ಲಿ ನಾರ್ಮಲಿ ಆಡ್ಲಿಕ್ಕೆ ಹೋಗ್ತಾ ಇದ್ದೆ. ಅಲ್ಲಿಂದ ಆಡ್ಲಿಕ್ಕೆ ಅಲ್ಲಿಂದಾನು ಬರ್ತಾ ಇದ್ದೆ ಆಡ್ತಾ. ಆಡ್ಲಿಕ್ಕಂತ ಇಲ್ಲಿ ಕೋಟೇಶ್ವರದವರೇ ಬರ್ತಾ ಇದ್ದೆ. ಕಡೆ ಕಡೆಗೆ ಅಷ್ಟೊತ್ತಿಗೆ ಬೈಕ್, ಮೊಬೈಲ್ ಇದೆಲ್ಲ ಅಷ್ಟು ಇರಲಿಲ್ಲ, ಸೈಕಲಲ್ಲೇ ಬರ್ತಾ ಇದ್ದಿದ್ದೆ. ಕೆಲವು ಸಲ ಸೈಕಲ್ ಹಾಳಾದಲ್ಲಿ ನಡ್ಕೊಂಡು ಕೂಡ ಬರ್ತಾ ಇದ್ದೆ, ಹೋಗುವಾಗ ಯಾರಾದ್ರೂ ಬಿಡ್ತಾರಂತ. ಅಷ್ಟು ಆಡ್ಲಿಕ್ಕೆ ಚಟ ಇತ್ತು, ಬಟ್ ಟೂರ್ನಮೆಂಟಿಗೆಲ್ಲ ಹೋಗ್ತಾ ಇರ್ಲಿಲ್ಲ. ಕ್ರಮೇಣ ಒಂದು 3-4 ತಿಂಗಳಾದ್ಮೇಲೆ ಏನಾಯ್ತು, ಇಲ್ಲಿ ಬರ್ಲಿಕ್ಕೆ ದೂರ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. 4-5 ಕಿಲೋಮೀಟರ್ ಆಗುತ್ತಲ್ಲ, ಕೆಲವು ಸಲ ಗಾಡಿನೂ ಸಿಗ್ತಾ ಇರ್ಲಿಲ್ಲ, ನಡ್ಕೊಂಡೇ ಬರ್ತಾ ಇದ್ದೆ. ಆಮೇಲೆ ಅಲ್ಲೇ ಕೋಣೆಯಲ್ಲಿ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕೋಣೆಯಲ್ಲಿ ಡೈಲಿ ಆಡ್ತಿದ್ರು ಸಂಜೆ, ಕೋಣೆಯಲ್ಲಿ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕೋಣೆ ಗ್ರೌಂಡಲ್ಲಿ ಆಡ್ತಿರ್ಬೇಕಾದ್ರೆ ನಮ್ದು ಗಣೇಶ್ ಅಂತ, ನಂದು ಕ್ರಿಕೆಟ್ ಜೀವನದ ಗುರು ಅಂತಾನೆ ಹೇಳ್ಬೋದು. ಗಣೇಶ್ ಅಂತ ಅವನು ಹೀಗೆ ಅಲ್ಲಿದ್ದು ಹುಡುಗರನ್ನೆಲ್ಲ ಕರ್ಕೊಂಡು ಟೀಮ್ ಎಲ್ಲ ಮಾಡ್ಕೊಂಡು ಥ್ರೋ ಮ್ಯಾಚಿಗೆಲ್ಲ ಕೊಡ್ತಾ ಇದ್ದ, ಸಣ್ಣ ಪುಟ್ಟ ಮ್ಯಾಚಿಗೆಲ್ಲ. ಅವನೆಂತ ಮಾಡ್ದ, ನಾನು ನೋಡ್ದ, ನೋಡಿ ಇದೆ ಸಣ್ಣ ಪುಟ್ಟ ನೋಡಿ ಅಂದ್ರೆ ಅಲ್ಲಿ ಎಂತ ಆಯ್ತಂದ್ರೆ ಬೌಲಿಂಗ್ ಮ್ಯಾಚ್ ಆಡ್ತಾ ಇರೋದು. ನಂಗೆ ಅಷ್ಟೊತ್ತಿಗೆ ಬೌಲಿಂಗ್ ಬ್ಯಾಟಿಂಗ್ ಅಂತದ್ದು ಬರ್ತಾ ಇರ್ಲಿಲ್ಲ, ಥ್ರೋ ಒಂದ್ ಚೆನ್ನಾಗಿ ಹಾಕ್ತಾ ಇದ್ದೆ. ಅದನ್ನ ನೋಡಿ ಅವನು ಅಂದ್ರೆ ಈ ಮ್ಯಾಚ್ ಎಲ್ಲ ಆದ್ಮೇಲೆ ಥ್ರೋ ಅಲ್ಲಿ ಈ ಆಡಿ ಎಲ್ಲ ಆದ್ಮೇಲೆ ಥ್ರೋನ್ ಒಂದು ಎರಡೆರಡು ಓವರ್ ಸುಮ್ಮನೆ ಆದ್ರೂ ಬಿಸಾಕ್ತಿದ್ದೆ. ಅಂದ್ರೆ ಇಲ್ಲಿ ಕೋಟೇಶ್ವರ ಗ್ರೌಂಡ್ ಅಲ್ಲಿ ಥ್ರೋ ಆಡಿ ಆಡುದ ಡೈಲಿ. ಅದನ್ನ ನೋಡಿ ಅವನು ಹೀಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಎಲ್ಲಾದ್ರೂ ಮ್ಯಾಚಿಗಿದ್ರೆ ಹೋಗುವ ಅಂತ ಹೇಳಿ ಒಂದು ಸೀಸನ್ 2014-15 ಹಾಗೆ, 14 ಇರ್ಬೋದು. 14ರಲ್ಲಿ ಒಂದು ಎರಡು ಟೂರ್ನಮೆಂಟ್ ಇಲ್ಲ ಲೋಕಲ್ ಬಸ್ರು ಅಲ್ಲಿ ಟೂರ್ನಮೆಂಟಿಗೆಲ್ಲ ಕರ್ಕೊಂಡು ಹೋದೆ. ಅದ್ರ ಮೇಲಿಂದ ನಿಧಾನ ಸೆಟ್ ಆಗ್ತಾ ಹೋಯ್ತು. ಅದ್ರ ಮೇಲಿಂದ ನಿಧಾನ ಬೌಲಿಂಗಿಗೆಲ್ಲ ಟೀಮ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಆಲ್ಮೋಸ್ಟ್ ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಆಗಿತ್ತು.
ಕ್ರಿಕೆಟ್ನಲ್ಲಿ ನಿಮ್ಮ ಮೊದಲ ಅನುಭವ ಹೇಗಿತ್ತು ಸರ್?
ಅನುಭವ ಅಂದ್ರೆ ಫಸ್ಟಿಗೆ ಅದೇ ಹೇಳ್ದಲ್ಲ, ಫಸ್ಟಿಗೆ ಬೌಲಿಂಗ್ ಮಾತ್ರ. ಬ್ಯಾಟಿಂಗ್ ಕಳಿಸಿದ್ರು ನಾನು ಹೋಗುದಿಲ್ಲ, ಹೆದರ್ಕೊಳ್ತಿದ್ದೆ, ಗಡ ಗಡ ನಡ್ತಿದ್ದೆ. ಬ್ಯಾಟಿಂಗ್ ಕಳ್ಸಿ 6ನೇ 7ನೇ ವಿಕೆಟ್ ಬ್ಯಾಟಿಂಗ್ ಹೋಗಿ ಅಂದ್ರು ಹೆದರ್ಕೊಂಡು ಗಡ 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 ನಡ್ತಾ ಇದ್ನ. ಫಸ್ಟಿಗೆ ಅದೇ ಟೂರ್ನಮೆಂಟ್ ಒಂದೆರಡು ಟೂರ್ನಮೆಂಟ್ ಒಂದು ವರ್ಷದಲ್ಲಿ ಆಡಿದ್ದು ಒಂದು 3-4 ಟೂರ್ನಮೆಂಟ್ ಇರ್ಬೋದು. ಅಂದ್ರೆ ಫ್ಯಾಮಿಲಿಯಿಂದ ಸಪೋರ್ಟ್ ಎಲ್ಲ ಇರ್ಲಿಲ್ಲ ಅಷ್ಟೊತ್ತು, ಮನೇಲೆಲ್ಲ ಕಷ್ಟ ಅಲ್ಲ. ಒಂದೆರಡು ಟೂರ್ನಮೆಂಟ್ ಏನೋ ಆಡಿರ್ಬೋದು ಒಂದು ಇಡೀ ವರ್ಷದಲ್ಲಿ. ಆಡಿ ಅದೇ ಅಲ್ಲಿಂದಾನೇ ನಿಧಾನ ಸ್ಟಾರ್ಟ್ ಆಯ್ತು ಟೂರ್ನಮೆಂಟ್. ಅಂದ್ರೆ ದೊಡ್ಡ ಟೂರ್ನಮೆಂಟ್ ಆಗ್ಲಿ ಹೊರಗಿನ ಟೂರ್ನಮೆಂಟ್ ಯಾವ್ದಿಲ್ಲ, ಊರಲ್ಲೇ ಒಂದು ಸಣ್ಣ ಪುಟ್ಟ ಟೂರ್ನಮೆಂಟ್ ಆಡಿ ಅಲ್ಲಿಂದ ವೃತ್ತಿ ಜೀವನ ಸ್ಟಾರ್ಟ್ ಆದಾಗೆ ಕ್ರಿಕೆಟ್ ಒಂದು ವೃತ್ತಿ ಜೀವನ ಸ್ಟಾರ್ಟ್ ಆಯ್ತು.
ನೀವು ವೃತ್ತಿ ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಿ ಸರ್?
ವೃತ್ತಿ ಜೀವನಕ್ಕೆ ನಮ್ದು ಸ್ಪೋರ್ಟ್ಸ್ ಶಾಪ್ ಇದೆ, ಕೋಟೇಶ್ವರ ಸ್ಪೋರ್ಟ್ಸ್ ಅಂತ. ಆಮೇಲೆ ಸೆಕೆಂಡ್ಸ್ ಕಾರಿದ್ದು ಪರ್ಚೇಸ್ ಮಾಡಿ ಬೈಯಿಂಗ್ ಸೇಲ್ಸ್.
ನೀವು ಕ್ರಿಕೆಟ್ ಅಲ್ಲದಿದ್ದರೆ ಬೇರೆ ಯಾವ ಕ್ರೀಡೆಯನ್ನು ಹೆಚ್ಚು ಇಷ್ಟಪಡ್ತಿದ್ರಿ ಅಥವಾ ಅದಕ್ಕೆ ಹೋಗ್ತಿದ್ರಿ?
ಕ್ರಿಕೆಟ್ ಅಂದ್ರೆ ಅದೇ ಆಡ್ಲಿಕ್ಕೆ ಎಲ್ಲದೂ ಆಡ್ತಾ ಇದ್ದೆ. ಸೆವೆಂತ್ ಅಲ್ಲಿ ವಾಲಿಬಾಲ್ ಆಡ್ತಾ ಇದ್ದೆ, ಶಟ್ಲು ಆಡ್ತಾ ಇದ್ದೆ. ಬಟ್ ಕ್ರಿಕೆಟ್ ಅಲ್ಲಿ ಬರ್ತೆ ಇಷ್ಟಪ್ಪ ಒಂದು ಏನೋ ಒಂದ್ ಸಣ್ಣ ಮಟ್ಟದ ಹೆಸರು ಮಾಡ್ತೆ ಅಂತ ಗೊತ್ತಿರ್ಲಿಲ್ಲ. ಬಟ್ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರ್ಲಿಲ್ಲ, ಸುಮ್ನೆ ಆಡ್ತಾ ಇದ್ದೆ. ಅದೇ ಕೋಣಿಗೆ ಹೋದ್ಮೇಲೆ ಅಲ್ಲಿಂದ ಕ್ರಿಕೆಟ್ ಸ್ಟಾರ್ಟ್, ಅಲ್ಲಿಂದ ಚಟ ಒಂದು ಸ್ಟಾರ್ಟ್ ಆದಾಗ ಆಯ್ತು ಅಲ್ಲಿಂದ ಆಡ್ಲಿಕ್ಕೆ.
ಆಡಿದ ಮೊದಲ ಕ್ರಿಕೆಟ್ ಟೀಮ್ ಯಾವುದು ಮತ್ತು ಎಲ್ಲಿ?
ಕೆಲ್ಸನೂ ಅಷ್ಟೊತ್ತಿಗೆಲ್ಲ ಒಟ್ರಾಸಿ ಏನ್ ಬೇಕು ಅದು ಕೆಲ್ಸಕ್ಕೆ ಹೋಗ್ತಾ ಇರೋದು, ಅದು ಫ್ಯೂಚರ್ ಇರ್ಲಿಲ್ಲ.
ಕ್ರಿಕೆಟ್ ಟೀಮ್ ಅಂದರೆ ಮೊದ್ಲು ಆಡದ್ದು ನೆನಪಿಲ್ಲ ಅಷ್ಟು. ಬಟ್ ಕೋಣಿಯಿಂದನೇ ಸ್ಟಾರ್ಟ್ ಮಾಡೋದು, ನ್ಯೂ ಫ್ರೆಂಡ್ಸ್ ಕೋಣಿ ಅಂತ.
ಬಟ್ ಈ ಕ್ರಿಕೆಟ್ ಆಡ್ತಿದ್ದು ಅಲ್ಲಿಂದಾನೇ ಸ್ಟಾರ್ಟ್ ಆಯ್ತು ನಿಧಾನ.
ಫಸ್ಟ್ ಕರಾವಳಿ ಕೋಣಿ ಅಂತ ಇದ್ದಿದ್ದು,
ನಿಮ್ಮ ಮೂಲತಃ ಊರು?
ಊರು ಹುಟ್ಟಿ ಬೆಳೆದೆಲ್ಲ ಕೋಟೇಶ್ವರ ಮೊದ್ಲಿಂದ ಸಣ್ಣದಿಂದ.
ಆಮೇಲೆ ನ್ಯೂ ಫ್ರೆಂಡ್ಸ್ ಕೋಣಿ ಅಂತ ಒಂದು ಟೀಮ್ ಹೆಸರಿಂದ ಅಲ್ಲಿಂದನೇ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡೋದು.
ಈಗ ಹೊಸ ಮನೆ ಮಾಡಿದ್ದು ಕೋಣಿ.
ಆಡಿದ ಮೊದಲ ಕ್ರಿಕೆಟ್ ಟೀಮ್ ಯಾವುದು ಮತ್ತು ಎಲ್ಲಿ?
ಆಗ ಸಣ್ಣ ಪುಟ್ಟ ಈ ವಿಜಯ್ ಕೋಟೇಶ್ವರ ಅವರೊಟ್ಟಿಗೆಲ್ಲ ಸಣ್ಣದಿರುವಾಗ ಅವರೊಟ್ಟಿಗೆ ಮ್ಯಾಚ್ ನೋಡ್ಲಿಕ್ಕೆ ಹೋಗ್ತಿದ್ದೆ ಒಂದು ಟೆಂತಲ್ಲೆಲ್ಲ ಇರುವಾಗ.
ಕ್ರಿಕೆಟ್ ಟೀಮ್ ಅಂದ್ರೆ ಮೊದ್ಲಾಟದ್ದು ನೆನಪಿಲ್ಲ ಅಷ್ಟೇ.
ಒಂದೆರಡು ಮ್ಯಾಚಿಗೆ ಜನ ಇಲ್ದಿದ್ದಲ್ಲೆಲ್ಲ ಒಳಗೆಲ್ಲ ಆಡಿದ್ದೆ.
ಕೋಣಿಯಿಂದಾನೇ ಸ್ಟಾರ್ಟ್ ಮಾಡೋದು, ನ್ಯೂ ಫ್ರೆಂಡ್ಸ್ ಕೋಣಿ ಅಂತ.
ಬಟ್ ಕೋಣಿಯಿಂದ ಆಲ್ಮೋಸ್ಟ್ ಟೂರ್ನಮೆಂಟಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಫಸ್ಟ್ ಕರಾವಳಿ ಕೋಣಿ ಅಂತ ಇದ್ದಿತ್ತು. ಆಮೇಲೆ ನ್ಯೂ ಫ್ರೆಂಡ್ಸ್ ಕೋಣಿ ಅಂತ ಒಂದು ಟೀಮ್ ಹೆಸರಿಂದ ಅಲ್ಲಿಂದಾನೇ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ದು. ಆಗ ಸಣ್ಣ ಪುಟ್ಟ ಈ ವಿಜಯ್ ಕೋಟೇಶ್ವರ ಅವರೊಟ್ಟಿಗೆಲ್ಲ ಸಣ್ಣದಿರುವಾಗ ಅವರೊಟ್ಟಿಗೆ ಮ್ಯಾಚ್ ನೋಡ್ಲಿಕ್ಕೆ ಹೋಗ್ತಿದ್ದೆ ಒಂದು ಟೆಂತ್ ಅಲ್ಲೆಲ್ಲ ಇರುವಾಗ. ಒಂದೆರಡು ಮ್ಯಾಚ್ ಜನ ಇಲ್ದಿದ್ದಲ್ಲೆಲ್ಲ ಒಳಗೆಲ್ಲ ಆಡಿದ್ದೆ. ಬಟ್ ಕೋಣಿಯಿಂದ ಆಲ್ಮೋಸ್ಟ್ ಟೂರ್ನಮೆಂಟಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಈಗಿರುವ ಟೀಮ್ ಯಾವುದು ಸರ್?
ಈಗ 30 ಅಡಿಗೆ ಬಂದು ಅಜಯ್ ಕುಂಜಿಗುಡಿ ಆಡ್ತಾ ಇದ್ದೆ ಒಂದು 5 ವರ್ಷದಿಂದ. ಸ್ಟಾರ್ಟಿಂಗ್ ಆಡೋದು ನ್ಯೂ ಫ್ರೆಂಡ್ಸ್ ಕೋಣಿ, ಅದ್ರ ಮೇಲೆ ಈಗಲ್ಸ್ ಕುಂಬಾಶಿ ಅಂತ ಒಂದ್ 2 ವರ್ಷ ಈಗಲ್ಸ್ ಕುಂಬಾಶಿ ಆಡಿದೆ. ಆಮೇಲೆ 1 ವರ್ಷ ಚಾಲೆಂಜ್ ಕುಂದಾಪುರ ಆಡಿದೆ. ಆಮೇಲೆ ಮಿಡ್ಲಲ್ಲಿ ಜಾನ್ಸನ್ ಆಡಿದೆ 38 ಮತ್ತು ಲಾಂಗಿಗೆ ಅಷ್ಟೊತ್ತಿಗೆ. ಪ್ಲಸ್ ಈಗ ಅಜಯ್ ಕುಂಜಿಗುಡಿಗೆ ಆಡ್ತಾ ಇದ್ದೆ ಒಂದು 5 ವರ್ಷದಿಂದ. ಅಜಯ್ ಕುಂಜಿಗುಡಿ ಸಾಲಿಗ್ರಾಮ ಟೀಮಿಗೆ ಆಡ್ತಾ ಇದ್ದೆ. ಸ್ಟೇಟಲ್ಲಿ ಅವಿಘ್ನ ಸೃಷ್ಟಿ ಬೆಂಗಳೂರು ಅಂತ ಒಂದು 3 ವರ್ಷ ಅದಕ್ಕೆ ಆಡಿದೆ. ಆಮೇಲೆ ಜಾನ್ಸನಿಗೆ ಆಡಿದೆ, ಚಾಲೆಂಜಿಗೆ ಆಡಿದೆ. ಈಗ ರೀಸೆಂಟ್ಲಿ ಜೈ ಕರ್ನಾಟಕ ಮತ್ತೆ ಜಾನ್ಸನ್ ಕುಂದಾಪುರ ಆಡಿದೆ.
98 ಓವರ್ 48 ಇವೆರಡರಲ್ಲಿ ಯಾವ್ದು ಇಷ್ಟ ಸರ್?
ಇಷ್ಟ ಅಂದ್ರೆ ಈಗ ರೀಸೆಂಟ್ಲಿ ಫಸ್ಟ್ ಸ್ಟಾರ್ಟಿಂಗ್ ಶುರು ಮಾಡೋದು 48 ಲಾಂಗ್ ಆಡೋಕೆ ಅಷ್ಟು ಬರ್ತಿಲ್ಲ ಇದ್ದಿಲ್ಲ. 48 ಅಷ್ಟೇ ಫೇವ್ರೇಟ್ ಇದ್ದಿತ್ತು. ಇವಾಗ ಜಾಸ್ತಿ ಸ್ಟೇಟ್ ಟೂರ್ನಮೆಂಟ್ ಲಾಂಗಿಗೆಲ್ಲ ಹೋಗುತ್ತಲ್ಲ, ಹಾಗಾಗಿ ಲಾಂಗೆ ಒಂಚೂರು ಇಷ್ಟ ಆಡೋದು. ಲಾಂಗೆ ಒಂಚೂರು ಪ್ರಾಕ್ಟೀಸ್ ಎಲ್ಲ ಮಾಡೋದು, ಡೈಲಿ ಆಡೋದು ಲಾಂಗೆ, ಹಾಗಾಗಿ ಲಾಂಗೆ ಒಂದು ಸ್ವಲ್ಪ ಇಷ್ಟ.
ನಿಮಗೆ ಈ ಕ್ರಿಕೆಟ್ಗೆ ಬರ್ಲಿಕ್ಕೆ, ಟೆನ್ನಿಸ್ ಕ್ರಿಕೆಟ್ಗೆ ಬರ್ಲಿಕ್ಕೆ ನಿಮ್ಗೆ ಯಾರಾದ್ರೂ ಇನ್ಸ್ಪಿರೇಷನ್ ಅಥವಾ ಯಾರಾದ್ರು ಗುರುಗಳಂತ ಯಾರಾದ್ರೂ ಇದ್ರಾ?
ಇನ್ಸ್ಪಿರೇಷನ್ ಅಂದ್ರೆ ಅದೇ ಹೇಳ್ದಲ್ಲ ಆವಾಗಲೇ, ನಮ್ದು ಕೋಣಿದ್ದು ಗಣೇಶ್ ಅಂತ, ನ್ಯೂ ಫ್ರೆಂಡ್ಸ್ ಟೀಮಿದ್ದು ಓನರ್, ಅವನೇ ನಮ್ದು ಇನ್ಸ್ಪಿರೇಷನ್. ಅಂದ್ರೆ ಅವನೇ ಕರ್ಕೊಂಡು ಬಂದಿದ್ದ, ಆಲ್ಮೋಸ್ಟ್ ಅವನೇ ಗುರು. ಅದ್ರ ಮೇಲೆ ನಮ್ಮ ಉಪ್ಪಿನ ಕುದುರು ಗಣೇಶ್ ಅಂತ ಗೊತ್ತಿರ್ಬೋದು, ಜಾನ್ಸನ್ ಅವರೊಟ್ಟಿಗೆಲ್ಲ ಬರ್ತಿದ್ದ, ಟೀಮ್ ಮಾಡ್ತಿದ್ದ ಅವನು ಹೊರಗೆಲ್ಲ ಮ್ಯಾಚ್ ತುಂಬಾ ಕಡೆ ಕರ್ಕೊಂಡು ಹೋಗಿದ್ದ. ಆಮೇಲೆ ಚುಮ್ಮ ತುಂಬಾ ಕಡೆ ಕರ್ಕೊಂಡು ಹೋಗಿದ್ದ. ಅದ್ರ ಮೇಲೆ ರೀಸೆಂಟ್ ಒಂದು 3-4 ವರ್ಷದಿಂದ ನಾಗ ಗಿಳಿಯರ್ ನಾಗ ತುಂಬಾ ಕಡೆ ಹೊರಗೆಲ್ಲ ತುಂಬಾ ಕಡೆ ಕರ್ಕೊಂಡು ಹೋಗಿದ್ದ. ಉಪ್ಪಿನ ಕುದುರು ಗಣೇಶನು ಹಾಗೆ ಗೋವಾ, ಬಾಂಬೆ ಅಲ್ಲೆಲ್ಲ ಮ್ಯಾಚಿಗೆ ತುಂಬಾ ಸಲ ಕರ್ಕೊಂಡು ಹೋಗಿದ್ದ.
ಈ ಟೆನ್ನಿಸ್ ಕ್ರಿಕೆಟ್ನಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗುವಂತ ಮ್ಯಾಚ್ ಯಾವ್ದು ಸರ್? ಅಂದ್ರೆ ತುಂಬಾ ಕ್ರೀಡೆಯಲ್ಲಿ ಈಗ ತುಂಬಾ ಮ್ಯಾಚಸ್ ಆಗುತ್ತೆ, ದಾವಣಗೆರೆ ಇರ್ಬೋದು, ಜಾನ್ಸನ್ ಇರ್ಬೋದು, ಚಾಲೆಂಜ್, ಇಂಥ ತುಂಬಾ ಮ್ಯಾಚ್ಗಳಲ್ಲಿ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಸರ್?
ಇಷ್ಟ ಅಂದ್ರೆ ನಮ್ದು ಕುಂಜಿಗುಡಿ ಪ್ರೀಮಿಯರ್ ಲೀಗ್ ಒಂದು ಲಾಸ್ಟ್ ಟೈಮ್ ಆಗಿತ್ತು 2020ರಲ್ಲಿ. ಆ ವಿಡಿಯೋ ತುಂಬಾ ವೈರಲ್ ಆಗಿತ್ತು. ನಾನು ಅಲ್ಲಿ ತುಂಬಾ ಒಂದ್ ಸ್ವಲ್ಪ ಫೇಮಸ್ ಆದ ಅನ್ಸುತ್ತೆ.
4ಕ್ಕೆ 4 ಸಿಕ್ಸ್ ಹೊಡೆದ್ರಲ್ಲ.
6 ಬಾಲಿಗೆ 23 ಬೇಕಿದ್ದ 4 4 ಸಿಕ್ಸ್ ಹೊಡೆದ ಒಂದು ಫೇವ್ರೇಟ್ ಟೂರ್ನಮೆಂಟ್.
ಸ್ಟ್ರೈಕ್ ಅದ ರಾಘು ಎಸೆದ ಚೆಂಡು ಸೀಮಾರೇಖೆ ಮೇಲೆ 4 ಓಟ ಬರಬೇಕಾಗಿದೆ. ಎರಡನೇ ಬಾರಿ ಚೆಂಡು ಸೀಮಾರೇಖೆ ಕ್ರಮಿಸ್ತಾರೆ. ಷಟ್ಕ ಸುಂದರತೆ ಹೊಡೆತ, ಚೆಂಡು ಸೀಮಾರೇಖೆ ಮೇಲ್ಭಾಗ ಓಟ ಬರಬೇಕಾಗಿದೆ. ಸುಂದರತೆ ಹೊಡೆತ, ಚೆಂಡು ಸೀಮಾ 4ಕ್ಕೆ 4 ಸಿಕ್ಸರ್ ಅನ್ನು ದಾಖಲಿಸ್ತಾ ಇದ್ದಾರೆ.
ನಮ್ಮ ಸೃಷ್ಟಿ ಟೀಮ್ ಲಾಸ್ಟ್ ಮೂಮೆಂಟ್ ಕ್ಯಾನ್ಸಲ್ ಆಯ್ತು, ಫ್ರೆಂಡ್ಸ್ ಬೆಂಗಳೂರಿಗೆ ಆಡಿರ್ತೇನೆ ಅಂತ ಅದು ವಿನ್ನರ್ಸ್ ಆಯ್ತು ಅದೊಂದು ಟೂರ್ನಮೆಂಟ್. ಅದು ಬಿಟ್ರೆ ಜಾನ್ಸನ್ ಅವ್ರ ಟೂರ್ನಮೆಂಟ್ ಒಂದು ತುಂಬಾ ಖುಷಿ ಆಗುತ್ತೆ. ಮತ್ತೆ ದಾವಣಗೆರೆ ಟೂರ್ನಮೆಂಟ್ ಒಂದು 3-4 ವರ್ಷದಿಂದ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ದಾವಣಗೆರೆ ಸೃಷ್ಟಿಯಿಂದ, ಅದೊಂದು ಒಳ್ಳೆ ರೀತಿಯಲ್ಲಿ ಆರ್ಗನೈಸ್ ಮಾಡ್ತಾರೆ ಅಷ್ಟೇ. ಮತ್ತೆ ಎಲ್ಲ ಮಾಮೂಲಿ ಎಲ್ಲ ಒಳ್ಳೆ ರೀತಿ ಮಾಡ್ತಾರೆ. SRV cup ಒಂದು 5 ಲಕ್ಷ ನಾವು ಲಾಸ್ಟ್ ಟೈಮ್ ಜಾನ್ಸನ್ ವಿಘ್ನ ಸೃಷ್ಟಿ ಆಡಿ ರನ್ನರ್ಸ್ ಆಗಿತ್ತು, ಅದೊಂದು ಟೂರ್ನಮೆಂಟ್.
ಹೌದು. ನಿಮ್ಗೆ ಖುಷಿಯಾಗುವಂತ ಟೆನ್ನಿಸ್ ಕ್ರಿಕೆಟ್ನಲ್ಲಿ ಒಂದು 5 ಪ್ಲೇಯರ್ ಹೆಸರು ಹೇಳ್ಬೋದಾ?
ಪ್ಲೇಯರ್ 38 ಆಗಿ ಆಲ್ಮೋಸ್ಟ್ ಜೈ ಭಾರತ್ ರವಿ ತೆಕ್ಕಟ್ಟೆ ಅವ್ರು ಆಲ್ಮೋಸ್ಟ್ ಫೇವ್ರೇಟ್ ಪ್ಲೇಯರ್. ಅಂದ್ರೆ ಆಗಿನ ಕಾಲದ ಪ್ಲೇಯರ್ ಎಲ್ಲ ತುಂಬಾ ಸಿಂಪ್ಲಿಸಿಟಿ ಮತ್ತೆ ಒಳ್ಳೆ ಹಾರ್ಟ್ಲಿ ಒಳ್ಳೆ ಮಾತುಕತೆ ಎಲ್ಲ ಚಂದ, ಅದಕ್ಕೋಸ್ಕರ ಖುಷಿ ಆಗಿದೆ.
ನಾರ್ಮಲಿ ನಮ್ದು ಪ್ರದೀಪ್ ಶೆಟ್ಟಿ, ಬೀಜಾಡಿ ಗಣೇಶ, ಆಮೇಲೆ ನಮ್ ಜಯಂತ ಹೊಡ್ಕೂರು, ಅಶ್ವಿನ್, ಚಾಲೆಂಜ್ ಅಶ್ವಿನ್, ನವೀನ, ಮತ್ತೆ ಎಲ್ಲರೂ ಈಗ ಆಲ್ಮೋಸ್ಟ್ ಕ್ರಿಕೆಟ್ ಆಗಿ ಎಲ್ಲರೂ ಫ್ರೆಂಡ್ಸ್. ಮತ್ತೆ ಅದ್ರಲ್ಲಿ ಎಂತ ಇದ್ ಮಾಡೋಕೆ ಅವ್ರು ಇವ್ರು ಅಂತ ಹೇಳೋಕೆ ಅಂತ ಇಲ್ಲ. ಜಾನ್ಸನ್, ಅನಿಲ, ಕೊಡುಕೆರೆ ಕಿಶೋರ, ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಫೇವ್ರೇಟ್ ಅಂತ. ಎಲ್ಲರೂ ಅವ್ರು ಇವ್ರು ಅಂತ ಬೇರೆ ಅಂತ ಇಲ್ಲ, ಎಲ್ಲರೂ ಫೇವ್ರೇಟ್.
ನಿಮ್ಗೆ ಈ ಬೌಲಿಂಗ್ ನಲ್ಲಿ ಬಾರಿ ಇಷ್ಟ ಆಗುವಂತ ಬೌಲರ್ಗಳು ಯಾರು? ಅಂದ್ರೆ ನಿಮ್ಗೆ ತುಂಬಾ ಕಷ್ಟ ಆಗುವಂತಾರು ಅವ್ರನ್ನ ಫೇಸ್ ಮಾಡ್ಲಿಕ್ಕೆ ಒಂದು ಬೌಲರ್ ಯಾರು ಇದ್ರೆ ಹೇಳುವ.
ಬೇರೆ ಬೌಲರ್ ಅಂದ್ರೆ ಚವಾಣ, ಆಲ್ಮೋಸ್ಟ್ ನಮ್ದು ಕುಂಜಿಗುಡಿ ಚವಾಣ, ಬೇಳೂರು ಮನೀಷ ಶೆಟ್ಟಿ ಅಂತ. ಅದ್ ಬಿಟ್ರೆ ನಮ್ದು ನೇಳಕಟ್ಟೆ ಪ್ರಸಾದ, ಪ್ರದೀಪ್ ಶೆಟ್ಟಿ.
ನಿಮ್ಗೆ ಯಾರಾದ್ರೂ ಟೆನ್ನಿಸ್ ಕ್ರಿಕೆಟ್ ಫ್ಯಾಮಿಲಿಯಲ್ಲಿ ಇಂಥದ್ದೊಂದು ಪ್ಲೇಯರ್ ತರ ಆಗ್ಬೇಕು ನಂಗೆ ಅನ್ಸ ಅಂದ್ರೆ ಮುಂದಿನ ಇದ್ರಲ್ಲಿ ಇಂಥದ್ದೊಂದು ಪ್ಲೇಯರ್ ತರ ಆಗ್ಬೇಕಂದ್ರೆ ಯಾವ ಪ್ಲೇಯರ್ ನೀವು ಹೇಳ್ತೀರಾ?
ಟೆನ್ನಿಸ್ ಕ್ರಿಕೆಟ್ ಅಲ್ಲ, ಕ್ರಿಕೆಟ್ ಎಲ್ಲ ಹಾಗೆ ಅಂತ ಇಲ್ಲ, ಬಟ್ ಅದೇ ಹೇಳ್ದಲ್ಲ, ಫೇವ್ರೆಟ್ ಪ್ಲೇಯರ್ ಇವರೆಲ್ಲ ಇದ್ರಲ್ಲ, ಅವ್ರ ತರನೇ ಆಲ್ಮೋಸ್ಟ್.
ಹಾ, ಟೆನ್ನಿಸ್ ಕ್ರಿಕೆಟ್ ಅಲ್ಲಿ. ಹಾ ಹಾ
ಅವ್ರ ತರ ಇವ್ರ ತರ ಅಂತ ಇಲ್ಲ, ಇದ್ದಷ್ಟು ಒಳ್ಳೆ ರೀತಿಯಲ್ಲಿ ಆಡಿ ಒಳ್ಳೆ ರೀತಿಯಲ್ಲಿ ಆಡ್ಕಂತ ಅಷ್ಟೇ, ಒಳ್ಳೆ ಹೆಸರು ಮಾಡ್ಕಂತ ಆಸೆ ಅಷ್ಟೇ.
ಹಾ ಓಕೆ. ಫೀಲ್ಡ್ ನಲ್ಲಿ ನಿಮ್ಗೆ ಅಂದ್ರೆ ಕಹಿ ಘಟನೆ ಅಂದ್ರೆ ನಾವೆಲ್ಲಾರು ಹೋಗಿ ಒಂದು ಸೋತದ ಅಥವಾ ಎಂತದಾದ್ರು ನಿಮ್ ಮನ್ಸಿಗೆ ಬಾರಿ ಬೇಜಾರಾಗದಂತ ವಿಷಯಗಳಿತ್ತ ಟೆನ್ನಿಸ್ ಕ್ರಿಕೆಟ್?
ಕೈಘಟನೆ ಅಂದ್ರೆ ಕೈಘಟನೆ ಅಂತ ಎಂತ ಇಲ್ಲ, ಬಟ್ ಆಲ್ಮೋಸ್ಟ್ ಈಗ ಒಳ್ಳೆ ಟೂರ್ನಮೆಂಟ್ಸ್ ಹೋದ್ರು ಕೂಡ ಆಲ್ಮೋಸ್ಟ್ ಎಲ್ಲರಿಗೂ ಬೇಜಾರೇ ಆಗ್ತದೆ. ಬಟ್ ಮೊದ್ಲು ಸ್ಟಾರ್ಟಿಂಗ್ ನಮ್ ನ್ಯೂ ಫ್ರೆಂಡ್ಸ್ ಕೋಣಿ ಕೊಡ್ತಿದ್ದಲ್ಲ, ನಮ್ದು ಟೀಮ್ ಸೆಟ್ ಇಲ್ಲ, ನಾವೆಲ್ಲ ಹುಡುಗರ ಮಕ್ಕಳು ಹಾಕೊಂಡು ಆಡ್ತಿತ್ತು. ಅಷ್ಟೊತ್ತಿಗೆ ಸೆಮಿ ಎಲ್ಲ ಸೋತು ತುಂಬಾ ಬೇಜಾರಾಗ್ತಿತ್ತು. ಅಷ್ಟು ದೂರ ಹೋಗಿ ರಾತ್ರಿ ನಿದ್ರೆ ಬಿಟ್ಟು ಆಡ್ತಾ ಇತ್ತು, ಸೆಮಿ ಫೈನಲ್ ಸೋತಾ ಇತ್ತು. ಅಂದ್ರೆ ಅಷ್ಟೊತ್ತಿಗೆ ಒಂದು ಟ್ರೋಫಿ ಹೊಡಿಬೇಕಂತ ಆಸೆ ಇತ್ತು. ಅಷ್ಟೊತ್ತಿಗೆ ಆಲ್ಮೋಸ್ಟ್ ತುಂಬಾ ಸೆಮಿ ಸೋತಿತ್ತು. ಸ್ಟಾರ್ಟಿಂಗ್ ಥ್ರೋ ಮ್ಯಾಚ್, ಆಮೇಲೆ ಬೌಲಿಂಗ್ ಮ್ಯಾಚ್ ಎಲ್ಲ ತುಂಬಾ ಸೆಮಿ ಸೋತಿತ್ತು. ಅಷ್ಟೊತ್ತಿಗೆಲ್ಲ ತುಂಬಾ ಬೇಜಾರು. ಆ ಟೂರ್ನಮೆಂಟ್ ಈ ಟೂರ್ನಮೆಂಟ್ ಅಂತ ಇಲ್ಲ.
ಈ ಫೀಲ್ಡ್ ಬಂದ ಮೇಲೆ ಅಂದ್ರೆ ಟೆನ್ನಿಸ್ ಕ್ರಿಕೆಟ್ ಬಂದ್ಮೇಲೆ ನಿಮ್ಮನ್ನ ಯಾರಾದ್ರು ಗುರುತು ಹಿಡಿದ್ರ ಅಂದ್ರೆ ಈ ಮೊದ್ಲಿಗೂ ಈಗಳಿಗೂ ತುಂಬಾ ಡಿಫ್ರೆನ್ಸ್ ಇತ್ತ?
ಹಾ, ತುಂಬಾ ಡಿಫ್ರೆನ್ಸ್ ಇತ್ತು. ಅಂತಂದ್ರೆ ಮೊದ್ಲು ಯಾರನ್ನು ಗುರ್ತೇ ಇಲ್ಲ. ಈ ಕ್ರಿಕೆಟ್ ಕಾಂಟ್ಯಾಕ್ಟ್ ಆದ್ಮೇಲೆ, ಕ್ರಿಕೆಟ್ ಆಡೋಕ್ ಸ್ಟಾರ್ಟ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಎಲ್ಲರೂ ಗುರ್ತ ಹಿಡಿತಾರೆ. ಅದೊಂದು ಖುಷಿ, ಒಳ್ಳೆ ರಿಲೇಶನ್ಶಿಪ್ ಬೆಳೀತು. ಮತ್ತೆ ನಂದು ಸ್ಪೋರ್ಟ್ಸ್ ಶಾಪ್ ಇತ್ತು, ಅದ್ರದ್ದು ಕಾಂಟ್ಯಾಕ್ಟ್ ಅಲ್ಲಿಂದ ಆಲ್ಮೋಸ್ಟ್ ಇನ್ಕ್ರೀಸ್ ಆಗ್ತಾ ಬಂತು. ಆಲ್ಮೋಸ್ಟ್ ಎಲ್ಲವರು ಗುರ್ತ ಹಿಡಿತು. ಮತ್ತೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಮ್ಯಾಚ್ ಹೋಗ್ಲಿ, ಟೂರ್ನಮೆಂಟ್ ಹೊರಗೆ ಬೇರೆ ಅಂತ ಕೆಲಸಕ್ಕೆ ಹೋಗಿದ್ರು ಹಾಕಿದ್ರು, ಆಲ್ಮೋಸ್ಟ್ ಕಂಡವರೆಲ್ಲ ಗುರ್ತ ಹಿಡಿದ್ರು. ನಮ್ಗೆ ಗುರ್ತ ಇಲ್ದಿರು ಅವ್ರವ್ರು ಗುರ್ತ ಹಿಡಿದ್ರು. ನಮ್ಗೆ ಅದೇ ಬೇಜಾರು. ನಮ್ಗೆ ಅಂದ್ರೆ ನಮ್ಗೆ ಇದ್ ಮಾಡೋಕ್ ಆಗಿಲ್ಲ, ಅಂದ್ರೆ ಮಾತಾಡ್ಸಕ್ಕಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಕಂಡು ಮಾತಾಡ್ಸಿ ನಗಾಡ್ಸಿ ಇದ್ ಮಾಡತ್ತೆ. ಆದ್ರೆ ಕೆಲವ್ರದೆಲ್ಲ ನಮ್ ಪರಿಚಯ ಇರ್ಲಿಲ್ಲ, ಅವ್ರು ನಮ್ಮನ್ನೆಲ್ಲ ಕಂಡಿರ್ತಾರಲ್ಲ, ಮ್ಯಾಚ್ ಅಲ್ಲಿ ಕಂಡಿರ್ತಾರೆ, ಅವರೇ ಬಂದು ಮಾತಾಡ್ತಾರೆ, ತುಂಬಾ ಖುಷಿ ಆಯ್ತು.
ನಿಮ್ಮ ಈಗ ಜಾನ್ಸನ್ ಚಾಲೆಂಜ್ ಈ ತರ ಜೈ ಜೈ ಕರ್ನಾಟಕ ತಂಡಗಳಿತ್ತಲ್ಲ, ಇದ್ರಲ್ಲಿ ನಿಮ್ಗೆ ಅತಿ ಇಷ್ಟ ಆಗುವಂತ ತಂಡ ಯಾವುದು?
ಫೇವ್ರೇಟ್ ಅಂದ್ರೆ ಇಷ್ಟ ಅಂತ ಎಲ್ಲ ಟೀಮು ಒಂದೇ. ಅಲ್ಲಿ ಆಡದ್ಮೇಲೆ ಎಲ್ಲ ಟೀಮ್ ವಿನ್ ಆಗ್ಬೇಕಂತಾನೆ ಆಡುದಲ್ಲ. ಆಲ್ಮೋಸ್ಟ್ ಎಲ್ಲ ನಮ್ದು ಎಫರ್ಟ್ ಎಂತ ಆಲ್ಮೋಸ್ಟ್ ಆಡಕ್ಕೆ ಒಂದು ವಿನ್ ಆದ್ರೆ ಒಂದು ಖುಷಿ.
ಪ್ರಕಾರ ಅಂದರೆ ಈಗಳಿಂದ ಹುಡುಗರೆಲ್ಲ ಇದ್ದಾರಲ್ಲ, ಸಣ್ಣ ಸಣ್ಣ ಹುಡುಗರು, ಅವರಲ್ಲಿ ಈಗ ಒಂದು ಸ್ಟೇಟ್ ಲೆವೆಲ್ ಮ್ಯಾಚ್ ಆಡುವಂಥ ಒಂದು ಉತ್ತಮ ಪ್ಲೇಯರ್ಗಳಿದ್ದರೆ ಯಾರೆಲ್ಲ ಒಂದು ಬರಬಹುದು ಮುಂದಿನ ದಿನಗಳಲ್ಲಿ, ಒಳ್ಳೆ ಕ್ರೀಡೆಯಲ್ಲಿ ಒಳ್ಳೆ ಸ್ಟೇಟ್ ಲೆವೆಲ್ ಹೆಸರು ಮಾಡುವಂಥ ಪ್ಲೇಯರ್ಗಳು ಯಾರಾದರೂ ಇದ್ದರೆ ಹೇಳ್ಬೋದು.
ನಮ್ದು ಟೀಮ್ ಅಂದ್ರೆ ಅವಿಘ್ನ ಸೃಷ್ಟಿ ಬೆಂಗಳೂರು, ರೀಸೆಂಟ್ ಆಗಿ 3 ವರ್ಷದಿಂದ ಅದೇ ಟೀಮ್ ಕಳಿಸಿದ್ವಿ. ಆಲ್ಮೋಸ್ಟ್ ಅದೇ ಟೀಮ್ ನಮ್ದು ಈಗ ಆಲ್ಮೋಸ್ಟ್ ಅದು ಬಿಟ್ರೆ ಜಾನ್ಸನ್ ಅನ್ಕೋಟೆಡ್ ನಾರ್ಮಲ್ ಎಲ್ಲ
ಹೊಸ ಹುಡುಗರಂದ್ರೆ ಈಗ ರೀಸೆಂಟ್ಲಿ ಆಡ್ತಿದ್ದವರೇ ಆಡ್ತಾಯಿದ್ರು.
ಹಾಂ,
ಟೀಮು ಎಲ್ಲ ಗೊತ್ತ ಇದ್ದಾರೆ ಪ್ಲೇಯರ್ಸ್
ಸ್ಟೇಟ್ ಆಗಲಿ 38 ಆಗಲಿ ಅದೇ ಟೀಮ್.
ಹೌದು.
ಒಂದನೇದೇ ಟೀಮ್ ಇಲ್ಲ, ಹೊಸ ಟೀಮ್ ಯಾವ್ದು ಬರ್ತಾ ಇಲ್ಲ.
ಆಲ್ಮೋಸ್ಟ್ ಯಾವ ಟೀಮಿಗೆ ಹೋದ್ರು ಖುಷಿನೇ ಆಗ್ತದೆ ಅದ್ರಲ್ಲಿ.
ಹಾಂ, ಈ ಸ್ಟೇಟ್ ಮ್ಯಾಚಿಗೆ ಹೋಗಿದ್ದೀರಲ್ಲ, ಅದಕ್ಕೆ ನೀವು ಫಸ್ಟ್ ಕರ್ಕೊಂಡು ಹೋಗಿದ್ದು ಯಾರು?
ರೀಸೆಂಟ್ಲಿ ಇದ್ರಲ್ಲಿ ಕಂಡದ್ದು ನಾನು ಕಂಡಂಗೆ ನಮ್ದು ರತಿಕ್ ಅಂತ ಕೋಣಿದ ಹುಡುಗ, ಬೌಲಿಂಗ್ ಒಳ್ಳೆ ಹಾಕ್ತಾ, ಈಗ ಕಾಸ್ಟ್ ಮ್ಯಾಚ್ ಮತ್ತು ಓಪನಿಂಗ್ ಎಲ್ಲ ಆಡ್ತಾಯಿದ್ದ.
ಅದ್ರಲ್ಲಿ BBC ಅವ್ರದ್ದು ಅನ್ಸುತ್ತೆ ಮೋಸ್ಟ್ಲಿ
ಹೌದು.
ಅದು ಬಿಟ್ಟರೆ ಶಂಕರಣ್ಣ ಮನು ಶೆಟ್ಟಿ ಪರವಾಗಿ ಆಡ್ತಿದ್ದ.
2016ರಲ್ಲಿ ಇರ್ಬೇಕು. BBC ಅವ್ರದ್ದು ಫಸ್ಟ್ ಸ್ಟೇಟ್ ಆಯ್ತು. ಅದು ನಂಗೆ ಅಷ್ಟೊಂದು ಟೀಮ್ ಹೆಸರು ಅಂತ ಕರೆಕ್ಟ್ ನೆನಪಿಲ್ಲ. ಮೋಸ್ಟ್ಲಿ ಅಜಯ್ ಕುಂಜಿಗುಡಿಯಲ್ಲಿ ನಾನೆಂದು ಕಲ್ತೆ.
ಮತ್ತು ನೇರಂಬಳ್ಳಿಯಲ್ಲಿ ಒಂದು ಶ್ರೀನಿಧಿ ಅಂತ ಒಂದು ಹುಡುಗ, ಒಳ್ಳೆ ಬ್ಯಾಟಿಂಗ್ ಬೌಲಿಂಗ್ ಎರಡು ಒಳ್ಳೆ ಮಾಡ್ತಿದ್ದ.
ಚವಣ್ಣ ನಾವು ಮತ್ತೆ ಬಿಜೋಡಿ ಗಣೇಶ್ ಎಲ್ಲ ಒಟ್ಟೆ ಆಡಿತ್ತು. ಅದು ನಂದು ಫಸ್ಟ್ ಸ್ಟೇಟ್.
ಆಮೇಲೆ ಒಂದು ಅರ್ಸಮನ್ ಖಾನಲ್ಲಿ ಪ್ರಮೋದ್ ಅಂತ ಒಂದು ಪ್ಲೇಯರ್, ಅವನು ಹಾಗೆ.
ಅದ್ರಲ್ಲಿ ಕ್ವಾರ್ಟರ್ ಫೈನಲ್ ಏನೋ ಸೋಲತ್ತೆ. ಕ್ವಾರ್ಟರ್ ಫೈನಲ್ ಉಡುಪಿದವ್ರು ಒಂದು ಟೀಮ್ ಇದ್ರು ಸೋಲತ್ತೆ.
ಆಲ್ಮೋಸ್ಟ್
ಅದು ನಾನು ಆಡೋದು ಫಸ್ಟ್ ಸ್ಟೇಟ್.
ಕೊರೋಡಿ ಸುಬ್ಬ ಮೊನ್ನೆ 32 ಒಂದು ಫೈನಲಲ್ಲಿ ಒಂದು ಒಳ್ಳೆ ಇನ್ನಿಂಗ್ಸ್ ಆಡ್ದ.
ಪ್ರಕಾರ ಅಂದರೆ ಈಗಳಿಂದ ಹುಡುಗರೆಲ್ಲ ಹೌದು. ಹಾಂ ಹಾಂ. ಅವರಲ್ಲಿ ಈಗ ಒಂದು ಸ್ಟೇಟ್ ಲೆವೆಲ್ ಮ್ಯಾಚ್ ಆಡುವಂತ ಒಂದು ಉತ್ತಮ ಪ್ಲೇಯರ್ಗಳಿದ್ರೆ ಯಾರೆಲ್ಲ ಆಗ್ಬಹುದು ಮುಂದಿನ ದಿನಗಳಲ್ಲಿ ಒಳ್ಳೆ ಕ್ರೀಡೆ, ಒಂದು ಒಳ್ಳೆ ಸ್ಟೇಟ್ ಲೆವೆಲ್ ಹೆಸರು
ಆಲ್ಮೋಸ್ಟ್ ಅವರೆಲ್ಲ ಅವರ ಆಲ್ಮೋಸ್ಟ್ ಆ ಪ್ಲೇಯರ್ ಆಲ್ಮೋಸ್ಟ್ ನೆಕ್ಸ್ಟ್ ಫ್ಯೂಚರ್ ಒಂದು 2 ವರ್ಷದಲ್ಲಿ ಯಾವುದೋ ಒಂದು ಟೀಮಿಗೆ ಸ್ಟೇಟಲ್ಲಿ ಸೆಟ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ನೀವು ಈಗ ಕ್ರಿಕೆಟ್ ತುಂಬ ಮ್ಯಾಚ್ಗಳನ್ನು ಆಡಿರ್ತೀರ, ಅದರಲ್ಲಿ ನಿಮ್ಗಂದರೆ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ಯಾವ್ದಾದ್ರು ಮ್ಯಾಚ್ ಇದ್ದರೆ, ಅಂದ್ರೆ ಉತ್ತಮ ಸಂದರ್ಭ, ನಾನು ಈ ಮ್ಯಾಚ್ ವಿನ್ ಮಾಡಿಸಿ ನಾನು ಆ ಮ್ಯಾಚನ್ನು ವಿನ್ ಮಾಡಿಸಿದೆ ಅಂದೇಳಿ ಹೇಳುವಂಥ ಮ್ಯಾಚ್ಗಳಿದ್ದರೆ ಯಾವ್ದಾದ್ರು ಇತ್ತಾ?
ಹುಡುಗರಂದ್ರೆ ಈಗ ರೀಸೆಂಟ್ಲಿ ಆಡ್ತಿದ್ದವ್ರೆ ಆಡ್ತಿದ್ರು. ಟೀಮ್ ನಾನು ಕಂಡಂಗೆ ನಮ್ದು ರಫೀಕ್ ಲಾಸ್ಟ್ ಮ್ಯಾಚ್
ಆ ಟೈಪಲ್ಲಿ ಅದೇ ಕುಂಜಿಗುಡಿ ಪ್ರೀಮಿಯರ್ ಲೀಗ್ ಅದೊಂದು KPL.
ಅದು ಬಿಟ್ಟರೆ ಶಂಕರಣ್ಣ ಶೆಟ್ಟಿ
ಹಾಂ
ಅದು ಬಿಟ್ಟರೆ ಆ ಹುಬ್ಳಿದೊಂದು ಟೂರ್ನಮೆಂಟ್, ಒಳ್ಳೆ ಟೂರ್ನಮೆಂಟ್ ಅದು.
ಹಾಂ
ನೇರಂಬಳ್ಳಿ ಶ್ರೀನಿಧಿ,
ಮತ್ತು ಮಾರ್ಗೋಳ್ಳಿಯಲ್ಲಿ ಒಂದು ಬೌಲಿಂಗ್ ಟೂರ್ನಮೆಂಟ್ ವಿನ್ನರ್ಸ್ ಆಗಿತ್ತು ನಾವು ಅಷ್ಟೊತ್ತಿಗೆ.
ಹಾಂ
ಅಂದರೆ ನಮ್ಮ ಥ್ರೋ ಮ್ಯಾಚಿಗೆ ಮಾತ್ರ ನಾವು ಟೀಮ್ ಕೊಡ್ತಿದ್ದಿತ್ತು.
ಅಸಲಂ ಖಾನ್ ಅಲ್ಲಿ ಪ್ರಮೋದ್
ಅಲ್ಲಿದ್ದ ಒಬ್ಬರು ಲೋಕಲ್ ಸ್ಪಾನ್ಸರ್ ಇಲ್ಲ ನೀವು ಟೀಮ್ ಮಾಡಿ ಅಂತ ಹೇಳಿದಾಗ ನಮ್ದು ಗಣೇಶ ಬೌಲರೆಲ್ಲ ಎಂತಲ್ಲ 20,000ದೇನೋ ಟೂರ್ನಮೆಂಟ್ ಅದು 2016ರಲ್ಲೇನೋ.
ಆಲ್ಮೋಸ್ಟ್ ಕೊರವಡಿ ಸುಬ್ಬ
ಹಾಂ
ಫೈನಲ್
20,000 ಒಂದು ದೊಡ್ಡ ಅಮೌಂಟ್ ಅಷ್ಟೊತ್ತಿಗೆ.
ಹ್ಞೂ
ಮೋಸ್ಟ್ಲಿ ಅವರು
ಎಲ್ಲ ಟೀಮು ಇದ್ದಿತ್ತು. ನಮ್ದು ಕೋಣಿದ್ದೆ ಲೋಕಲ್ ಟೀಮ್, ನಾವೇ ಎಲ್ಲ ಬೌಲರ್ ಅಲ್ಲಿದ್ದ ಊರಿದ ಹುಡುಗರೆಲ್ಲ ಒಂದಿಬ್ಬರನ್ನು ಹಾಕೊಂಡು ನಾವೇ ಒಂದು ಬೌಲಿಂಗ್ ಟೀಮ್ ಕೊಟ್ಟದ್ದು.
ಆಲ್ಮೋಸ್ಟ್ ಆ ಪ್ಲೇಯರ್ ಆಲ್ಮೋಸ್ಟ್ ನೆಕ್ಸ್ಟ್ ಫ್ಯೂಚರ್ ಒಂದು 2 ವರ್ಷದಲ್ಲಿ ಯಾವ್ದೋ ಟೀಮ್ ಸ್ಟೇಟ್ ಆಗಿ ಸೆಟ್ ಆಗ್ಬೋದು ಅಂತ.
ಬೌಲಿಂಗ್ ಮ್ಯಾಚೇ ನಾವು ಅದು ಫೆಡ್ಲೈಟ್, ಅದು ಬೌಲಿಂಗ್ ಮ್ಯಾಚೇ ಫಸ್ಟ್ ಟೈಮ್ ಆಡದ್ದು ಅದು ಬೌಲಿಂಗಿಗೆ ಅಂತಲೂ.
ನೀವು ಈಗ ಕ್ರಿಕೆಟ್ ತುಂಬ ಮ್ಯಾಚ್ಗಳನ್ನು ಆಡಿರ್ತೀರ, ಅದರಲ್ಲಿ ನಿಮ್ಗಂದ್ರೆ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ಯಾವ್ದಾದ್ರು ಮ್ಯಾಚ್ ಇದ್ದರೆ, ಅಂದ್ರೆ ಉತ್ತಮ ಸಂದರ್ಭ, ಮ್ಯಾಚ್ ವಿನ್ ಮಾಡಿಸಿ ನಾನು ಆ ಮ್ಯಾಚ್ ವಿನ್ ಮಾಡಿಸಿದೆ ಅಂತೇಳಿ ಹೇಳುವಂಥ ಮ್ಯಾಚ್ಗಳಿದ್ದರೆ ಯಾವ್ದಾದ್ರು?
ಅದೇ ಅಂದರೆ ಫಸ್ಟ್ ಟೂರ್ನಮೆಂಟೇ ನಾವು ಎಂಥದ್ದು ಇಲ್ಲ, ಲೋಕಲ್ ಟೀಮ್ ನಮ್ಮದು, ಬಟ್ ವಿನ್ನರ್ಸ್ ಆತು ಆ ಟೂರ್ನಮೆಂಟ್. ನಾವು ಫೈನಲಲ್ಲಿ ಜೈ ಭಾರತ್, ಮೋಸ್ಟ್ಲಿ ಜೈ ಭಾರತ್ ಕಟ್ ಅನ್ಸುತ್ತೆ, ಕಂಬೈನ್ಡ್ ಜಾಲಿ ಒಟ್ಟಿಗೆ ಕಂಬೈನ್ ಆಡ್ತಿದ್ರು ಮೂಡ್ಗೊಬ್ಬಾಡಿ, ಅವರನ್ನು ಸೋಲಿಸಿ ವಿನ್ನರ್ಸ್ ಆತು ಆ ಟೂರ್ನಮೆಂಟ್.
ಹಾಂ
ಅದೊಂದು ಒಳ್ಳೆ ಮೆಮೊರೇಬಲ್ ಫಸ್ಟ್ ಟೂರ್ನಮೆಂಟ್ ಅದು ನಮ್ಮದು.
ಕುಂಜಿಗುಡಿ ಪ್ರೀಮಿಯರ್ KPL.
ಅದು ಬಿಟ್ಟರೆ ಕಂಡ್ಲೂರಲ್ಲಿ ಒಂದು ಥ್ರೋ ಮ್ಯಾಚ್ ಒಂದು ವಿನ್ನರ್ಸ್ ಆಗಿತ್ತು,
ಬಿಟ್ರೆ ಹುಬ್ಳಿ
ಹಾಂ.
ಅದೊಂದು ಟೂರ್ನಮೆಂಟ್.
ಮತ್ತೆ ಮಾರ್ಗೋಳ್ಳಿಯಲ್ಲಿ ಒಂದು ಬೌಲಿಂಗ್
ನಿಮಗೂ ಹಾಗೂ ಈಗ ಜೈ ಕರ್ನಾಟಕ ಟೀಮಲ್ಲಿ ನೀವು ಆಡ್ತೀರಲ್ಲ ಇವಾಗ, ಅದರಲ್ಲಿ ಈಗ ನಿಮಗೆ ತುಂಬ ಇಷ್ಟ ಆಗುವಂಥ ಪ್ಲೇಯರ್ಗಳು ಯಾರು ಸರ್?
ಥ್ರೋ ಮ್ಯಾಚಿಗೆ ನಾವು ಟೀಮ್ ಅಲ್ಲಿದ್ದ ಒಬ್ರು ಲೋಕಲ್ ಸ್ಪಾನ್ಸರ್ ಇಲ್ಲ ಟೀಮ್ ಅಂತ ನಮ್ಗೆ ಬೌಲರ್ ಎಲ್ಲ ಎಂತ 20,000 ಕೊಟ್ಟು ಟೂರ್ನಮೆಂಟ್
ಜೈ ಕರ್ನಾಟಕ ಟೀಮಲ್ಲಿ ಅಂದರೆ ಎಲ್ಲರೂ ಒಂದೇ ಥರ. ಆಲ್ಮೋಸ್ಟ್ ನಮ್ಮನ್ನು ಎಲ್ಲರೂ ಒಂದು ಒಳ್ಳೆ ರೀತಿಯಿಂದ ಇದು ಮಾಡಿ ಒಂದು ರೀತಿ ತೋರಿಸಿದ್ರು.
20,000 ದೊಡ್ಡ ಅಮೌಂಟ್ ಅಷ್ಟೇ. ಎಲ್ಲ ಟೀಮ್ ನಮ್ದು ಬೋರ್ಡಿಂಗ್ ಲೋಕಲ್ ನಾವೇ ಎಲ್ಲ ಬೌಲರ್
ಜಾಸ್ತಿ ಅಂದರೆ ಸಚಿನ್ ಅಣ್ಣ, ಸಚಿನ್ ಮಾದೇವ್. ಅದು ಬಿಟ್ಟರೆ ವಿನೋದ್ ಅಣ್ಣ, ಆಮೇಲೆ ಮಾರ್ಕ್, ಅಜ್ಜಣ್ಣ.
ನಾವೇ ಒಂದು ಬೌಲಿಂಗ್ ಟೀಮ್ ಕೊಟ್ಟರು. ಬೌಲಿಂಗ್ ಮ್ಯಾಚ್ ನಾವು ಫೆಡ್ಲೈಟ್ ಅದು ಬೌಲಿಂಗ್ ಮ್ಯಾಚ್ ಫಸ್ಟ್ ಟೈಮ್
ನಾರ್ಮಲಿ ಅಲ್ಲಿ ಎಲ್ಲ ಇದ್ದವ್ರು ಎಲ್ಲರೂ ಒಂದಲ್ಲ ಒಂದು ಥರದಲ್ಲ ಫೇವ್ರೇಟ್.
ಆಮೇಲೆ ಫಸ್ಟ್ ಟೂರ್ನಮೆಂಟ್ ನಾವು ಎಂಥದ್ದು ಇಲ್ಲ, ಲೋಕಲ್ ಟೀಮ್ ನಮ್ಮದು ವಿನ್ನರ್ಸ್
ಅಂದರೆ ಎಲ್ಲರೂ ಯಾರು ಏನು ಬೇಕೋ ಬೇಡ ಅಂತ ಆ ಥರ ಎಂತ ಇಲ್ಲ. ಎಲ್ಲರೂ ಒಂದು ಆಸೆಯಿಂದ ಮಾತಾಡಿಸ್ರು, ಒಳ್ಳೆ ರೀತಿಯ ಮಾತಾಡಿಸಿದ್ರು.
ಫೈನಲ್ ಜೈ ಭಾರತ್
ಒಳ್ಳೆ ಟೀಮ್ ಒಳಗೂ ಒಳ್ಳೆ ಒಂದು ಮಾತುಕತೆ. ಮತ್ತು ಎಂತಾದರೂ ಒಂಚೂರು ನಾವಿನ್ನೂ ಸಣ್ಣವರಲ್ಲ, ಅದು ಇನ್ನೂ ದೊಡ್ಡ ಟೀಮ್, ನಾವಿನ್ನೂ ಅಂದ್ರೆ ಚಾನ್ಸ್ ಸಿಕ್ಕದ್ದೇ ಒಂದು ನಮ್ಮದು ಲಕ್ ಅಂತಲೇ ಹೇಳ್ಬೋದು.
ನಮ್ಮ ಕಾಲೇಜ್ ಅವ್ರನ್ನ ಸೋಲಿಸಿ ವಿನ್ನರ್ಸ್ ಆದ ಫಸ್ಟ್ ಟೂರ್ನಮೆಂಟ್. ಮತ್ತೆ ಬೆಂಗಳೂರಲ್ಲಿ ಪ್ರೋ ಮ್ಯಾಚ್ ವಿನ್ನರ್ಸ್ ಆದ.
ಅದರಲ್ಲಿ ಒಂದು ಆಡುವಂಥ ಚಾನ್ಸ್ ಸಿಕ್ಕದ್ದು. ಬಟ್ ನಾವೆಂತಾದ್ರು ತಪ್ಪು ಮಾಡೋದಿದ್ರೆ ಆಲ್ಮೋಸ್ಟ್ ಎಲ್ಲರೂ ಬಂದು ಹೇಳ್ತಾರೆ, ಹೀಗೆ ಹೀಗೆ ಮಾಡಬೇಕಿತ್ತು, ಈ ಬೌಲಿಂಗ್ ಮಾಡಬೇಕಿತ್ತು ಅಂತ.
ನೀವು ಹಾಗೆ ಈಗ ಜೈ ಕರ್ನಾಟಕ ಟೀಮಲ್ಲಿ ಮಾಡ್ತೀರಿ, ಅದರಲ್ಲಿ ನಿಮಗೆ ತುಂಬಾ ಇಷ್ಟ ಆಗುವಂತ ಪ್ಲೇಯರ್?
ಅದು ತುಂಬ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಫೇವ್ರೇಟ್.
ನಿಮ್ಗೀಗ ಮುಂದಿನ ದಿನಗಳಲ್ಲಿ ಒಂದು ಸ್ಟೇಟ್ ಟೀಮಲ್ಲಿ ಆಡ್ಬೇಕು ಅನ್ಸಿದ್ರೆ ಯಾವ ತಂಡವನ್ನು ಹೇಳ್ತೀರಾ ನೀವು?
ಕನ್ನಡ ಟೀಮ್ ಅಂದ್ರೆ ಎಲ್ಲರೂ ಒಂದೇ ತರ, ಆಲ್ಮೋಸ್ಟ್ ನಮ್ಮನ್ನೆಲ್ಲರೂ ಒಂದು ಒಳ್ಳೆ ರೀತಿಯಿಂದ ಇದು ಮಾಡಿ ತೋರಿಸ್ತಾರೆ.
ಸ್ಟೇಟ್ ಟೀಮಲ್ಲಿ ಆಲ್ಮೋಸ್ಟ್ ಆಡಿದೆ ಎಲ್ಲದು. ಈಗ ಮತ್ತೆ ಅದು ಆಡ್ಬೇಕಂತಂತ ಯಾವುದು ಟೀಮ್ ಇಲ್ಲ.
ಜಾಸ್ತಿ ಅಂದ್ರೆ ಸಚಿನ್ ಸಚಿನ್ ಬಿಟ್ರೆ
ಎಂತಕಂದ್ರೆ ಆಲ್ಮೋಸ್ಟ್ ಈಗ ಜೈ ಕರ್ನಾಟಕ ಟಾಪ್ ಟೀಮೇ, ಫ್ರೆಂಡ್ಸ್ ಬೆಂಗಳೂರು ಆಡಿದೆ.
ಮಾರ್ಕ್
ಮೈಟಿ ನ್ಯಾಶ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ಯಾಕ್ ಇತ್ತು, ಆಲ್ಮೋಸ್ಟ್ ಎಲ್ಲ ಇದ್ರು.
ಎಲ್ಲ ಇದ್ದವ್ರು ಎಲ್ಲರೂ ಒಂದಲ್ಲ ಒಂದ್ ಥರದಲ್ಲ ಫೇವರೇಟ್.
ಅದು ಅಂದ್ರೆ ಆಡ್ಕಂದಂತ ಚಾನ್ಸ್ ಸಿಕ್ಕರೆ ಎಲ್ಲದಕ್ಕೂ. ಅಂದ್ರೆ ಕರದಿದ್ರೆ ಈಗ ಆಡೋಕೆ ಆತಿಲ್ಲ, ಚಾನ್ಸ್ ಸಿಕ್ಕದಿದ್ರು.
ಎಲ್ಲರೂ ಯಾರು ಏನು ಬೇಕು ಬೇಡ ಅಂತ ಆ ಥರ ಎಲ್ಲರೂ ಒಂದು ಆಸೆ ಮಾತಾಡ್ತಾರೆ, ಒಳ್ಳೆ ರೀತಿ ಟೀಮ್ ಒಳಗೆ ಒಳ್ಳೆ ರೀತಿ ಮಾತಾಡ್ತಾರೆ.
ನಮ್ದು ಇಲ್ಲಿ ಟೀಮ್ ಬಿಟ್ಟು ಆಡೋಕೆ ಆತಿಲ್ಲ. ಈಗ ಜಾನ್ಸನ್ ಈಗ ಕಾಯಂ ಆಡ್ತಾ ಇದ್ದೆ. ಅದು ಬಿಟ್ಟರೆ ಜೈ ಕರ್ನಾಟಕ, ಜಾನ್ಸನ್ ಆಗದಿದ್ದಲ್ಲಿ ಜೈ ಕರ್ನಾಟಕ ಆಡ್ತಾ ಇದ್ದೆ. ಅದು ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ.
ಎಂತಾದ್ರೂ ಒಂಚೂರು ನಾವಿನ್ನೂ ಸಣ್ಣವರು, ಅದು ಇನ್ನೂ ದೊಡ್ಡ ಟೀಮ್, ನಾವಿನ್ನೂ ಚಾನ್ಸ್ ಸಿಕ್ಕತ್ತೆ ಒಂದು ನಮ್ದು ಲಕ್ ಅಂತಾನೆ ಹೇಳ್ಬೋದು.
ಅಂದರೆ ಚಾನ್ಸ್ ಸಿಕ್ಕದಿದ್ರು ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಲೆಕ್ಕದಲ್ಲಿ ಫೇವ್ರೇಟ್ ಆಡ್ಬೇಕಂತ ಅಂತ ಎಂತ ಇಲ್ಲ. ಆಲ್ಮೋಸ್ಟ್ ಎಲ್ಲ ಟೀಮು ಆಡಿತ್ತಲ್ಲ, ಅದಕ್ಕೋಸ್ಕರ.
ಅದೆಲ್ಲ ಒಂದು ಆಡುವಂತ ಚಾನ್ಸ್.
ಅಂದರೆ ಮೊದಲಿಂದ ಟೀಮಿಗೆ ಹೋಲ್ಸಿದ್ರೆ ಮೊದಲು ಅಂದ್ರೆ ಒಂದು ಆಸೆ AK sports.
ನಾವೆಂತಾದ್ರು ತಪ್ಪು ಮಾಡೋದಿದ್ರೆ ಆಲ್ಮೋಸ್ಟ್ ಎಲ್ಲರೂ ಬಂದು ಹೇಳ್ತಾರೆ,
ಅಷ್ಟೊತ್ತಿಗೆಲ್ಲ ನಾವು ಅದೆಲ್ಲ ಅಂದರೆ ಒಳ್ಳೆ ಹೆಸರು ಮಾಡ್ತೀವಿ. ವಿಜಯ್ ಕೋಟೇಶ್ವರ, ಅಂಶು ಅಂತ ಮಾಡಿದ್ದೆ, ಅಂಶು, ವಿಜಯ್ ಕೋಟೇಶ್ವರ, AK
ತುಂಬಾ ಖುಷಿ, ಆಲ್ಮೋಸ್ಟ್ ಎಲ್ಲರೂ ಫೇವರೇಟ್.
ನಿಮ್ಗೀಗ ಮುಂದಿನ ದಿನಗಳಲ್ಲಿ ಒಂದು ಸ್ಟೇಟ್ ಟೀಮಲ್ಲಿ ಆಡ್ಬೇಕು ಅನ್ಸಿದ್ರೆ ಯಾವ ತಂಡ?
sports. ಇದಕ್ಕೆಲ್ಲ ಒಂದು ಅಷ್ಟೊತ್ತಿಗೆ ಒಂದು ಆಸೆ ಇತ್ತು. ಅಂದರೆ ಸಾಧಾರಣ ಕ್ರಿಕೆಟ್ ಆಡ್ತಿರ್ಬೋದು, AK ಸ್ಪೋರ್ಟ್ಸಿಗೆಲ್ಲ ಒಂದು ಆಡ್ಬೇಕು ಚಾನ್ಸ್ ಸಿಕ್ಕರೆ ಅಂತ.
ಆಲ್ಮೋಸ್ಟ್ ಆಡಿದೆ ಎಲ್ಲದು. ಈಗ ಮತ್ತೆ ಅದು ಆಡ್ಬೇಕಂತ ಯಾವ್ದು ಟೀಮ್ ಇಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಜೈ ಕರ್ನಾಟಕ ಟಾಪ್ ಟೀಮ್, ಫ್ರೆಂಡ್ಸ್ ಬೆಂಗಳೂರು ಆಡಿದೆ. ಮೈಟಿ ನೈಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ಯಾಕ್ ಇತ್ತು, ಆಲ್ಮೋಸ್ಟ್ ಎಲ್ಲ ಇದ್ರೆ ಅದರಿಂದ ಆಡ್ಕೊಂಡಂತ ಚಾನ್ಸ್ ಸಿಕ್ಕರೆ ಎಲ್ಲದಕ್ಕೂ. ಅಂದ್ರೆ ಯಾರಾದ್ರೂ ಆಡೋಕ್ ಆತಿಲ್ಲ, ಚಾನ್ಸ್ ಸಿಕ್ಕದಿದ್ರು. ನಮ್ದು ಇಲ್ಲಿ ಟೀಮ್ ಬಿಟ್ಟು ಆಡೋಕ್ ಆತಿಲ್ಲ. ಜಾನ್ಸನ್ ಕಾಯಂ ಮಾಡ್ತಾ ಇದ್ರು. ಅದ್ ಬಿಟ್ರೆ ಜೈ ಕರ್ನಾಟಕ, ಜಾನ್ಸನ್ ಆಗ್ತಿದ್ದ ಜೈ ಕರ್ನಾಟಕ ಆಗ್ತಿದ್ದೆ. ಅದ್ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ, ಚಾನ್ಸ್ ಸಿಕ್ಕದಿದ್ರು ಹೋಗ್ಲಿಕ್ಕೆ ಆಗುದಿಲ್ಲ. ಆ ಲೆಕ್ಕದಲ್ಲಿ ಫೇವರೇಟ್ ಆಡ್ಬೇಕಂತ ಅಂತ ಎಂತ ಇಲ್ಲ, ಆಲ್ಮೋಸ್ಟ್ ಎಲ್ಲ ಟೀಮು ಆಡಿತ್ತಲ್ಲ. ಅದಕ್ಕೋಸ್ಕರ ಮೊದ್ಲಿಂದ ಟೀಮಿಗೆ ಹೋಲ್ಸಿದ್ರೆ ಮೊದ್ಲು ಅಂದ್ರೆ ಒಂದು ಆಸೆ AK sports ಎಲ್ಲ ಅದೆಲ್ಲ ಅಂದ್ರೆ ಒಳ್ಳೆ ಹೆಸರು ಮಾಡ್ತೀವಿ. ವಿಜಯ್ ಕೋಟೇಶ್ವರ, ಅಂಶು ಅಂತ ಮಾಡಿದ್ರು, ಅಂಶು, ವಿಜಯ್ ಕೋಟೇಶ್ವರ, AK sports.
ಇದಕ್ಕೆಲ್ಲ ಒಂದು ಅಷ್ಟೊತ್ತಿಗೆ ಒಂದು ಆಸೆ ಇತ್ತು. ಅಂದ್ರೆ ಸಾಧಾರಣ ಕ್ರಿಕೆಟ್ ಆಡ್ತಿದ್ವಿ, AK ಸ್ಪೋರ್ಟ್ಸ್ಗೆಲ್ಲ ಒಂದು ಆಡ್ಲಿಕ್ಕೆ ಚಾನ್ಸ್ ಇತ್ತು.
ಈಗ ಫೋರ್ಟಿಯಸ್ ತುಂಬಾ ಪಂದ್ಯಗಳನ್ನ ಆಡಿರ್ತೀರ ನೀವು. ಅದರಲ್ಲಿ ನಿಮ್ಗೀಗ ತುಂಬಾ ಫೇವರೇಟ್ ಬೌಲರ್ ಅಂತ ಹೇಳಿ ಯಾರು ಇದ್ರೆ ಹೇಳಿ.
ಫೇವ್ರೇಟ್ ಅಂದ್ರೆ ಇಷ್ಟ ಬೌಲರ್ ಅದೇ ಎಲ್ಲರೂ ಹೇಳ್ದಲ್ಲ ಆವಾಗಲೇ, ಅಂದ್ರೆ ಎಲ್ಲರೂ ಫೇವ್ರೇಟ್, ಎಲ್ಲರೂ ನಮ್ಮವರೇ, ಎಲ್ಲರೂ ಒಳ್ಳೆ ರೀತಿಯಿಂದ, ಎಲ್ಲರೊಟ್ಟಿಗೂ ಒಳ್ಳೆ ರೀತಿಯಿಂದ ಇರುತ್ತೆ. ಫೇವ್ರೇಟ್ ಅಂದ್ರೆ ಚವಣ, ನಮ್ದು ಚವಣ್ ಭಂಡಾರಿ ಅಜಯ್ ಪಿಜಿ. ಅದು ಬಿಟ್ಟರೆ ನೇಳಕಟ್ಟೆ ಪ್ರಸಾದ, ಮನೀಶ್ ಶೆಟ್ಟಿ, ಆಮೇಲೆ ನಮ್ಮ ಲೋಕು, ನಮ್ದು ಈಗ ರೀಸೆಂಟ್ಲಿ ಜಸಂತ್ ಅಂತ ಜಾನ್ಸನ್ಗೆ ಆಡ್ತಾ ಇದ್ದ, ಅವ್ರು ಆಲ್ಮೋಸ್ಟ್ ಫೇವ್ರೇಟ್ ಬೌಲರ್.
ಈಗ ಆಲ್ ಓವರ್ ಸ್ಟೇಟ್ ಇದೆಯಲ್ಲ, ಅದರಲ್ಲಿ ಈಗ ನೀವೀಗ ಅಪಾಯಕಾರಿ ಬೌಲರ್ ಅಂದ್ರೆ ಈ ಬೌಲರ್ ಬಂದ್ರೆ ನಂಗೊಂದು ಸ್ವಲ್ಪ ಬ್ಯಾಟಿಂಗ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಅನ್ಸುವಂತ ಬೌಲರ್ ಯಾರು ಇದ್ರೆ ಹೇಳಿ.
ಸ್ಟೇಟಲ್ಲಿ ಫಸ್ಟ್ ಆಫ್ ಆಲ್ ಕುರ್ಸಿ ಅಣ್ಣ ನ್ಯಾಶ್ ಸ್ವಲ್ಪ ಕಷ್ಟನೇ, ನಮ್ಗಿಂತ ತುಂಬ ದೊಡ್ಡ ಪ್ಲೇಯರ್, ಲೆಜೆಂಡ್ರಿ ಪ್ಲೇಯರ್ ಆಲ್ಮೋಸ್ಟ್ ಕುರ್ಸಿ ಅಣ್ಣ ಫಸ್ಟ್. ಅದು ಬಿಟ್ಟರೆ ಅಂತ ಅಂದರೆ ಆಲ್ಮೋಸ್ಟ್ ಇದ್ರೆ ನಮ್ದು ನೇಳಕಟ್ಟೆ ಪ್ರಸಾದ, ಆಮೇಲೆ ಅಗೇನ್ಸ್ಟ್ ಆಡೋದಿದ್ರೆ ನಮ್ದು ಚವಣ ಒಂದು ಸ್ವಲ್ಪ ಡೇಂಜರಸ್ ಅವರು. ಮತ್ತೆ ಆಲ್ಮೋಸ್ಟ್ ಎಲ್ಲ ಬೌಲರು ನಮ್ಮ ಟೈಮ್ ಒಳ್ಳೇದಿದ್ರು ನಮ್ದು ಇನ್ನಿಂಗ್ಸ್ ಬಿಲ್ಡ್ ಆಯೇ ಆಗ್ತದೆ.
ಹೌದಾ?
ಎವರೇಜ್ ಜನ ಅಂದ್ರು ಕೂಡ ಬಂದ್ರು ಕೂಡ ಒಂದು ಸ್ವಲ್ಪ ನೋಡ್ಕೊಂಡು ಆಡುವ, ಅಂದ್ರೆ ಒಳ್ಳೆ ಬೌಲರ್ ಅಲ್ಲ, ಒಂದು ಸ್ವಲ್ಪ ನೆಕ್ಸ್ಟ್ ಓವರ್ ಚಾನ್ಸ್ ತಗೊಂಬ ಆ ಥರ ಮೈಂಡ್ ಸೆಟ್ ಒಂಚೂರು ಇದು ಮಾಡಿ ಡೇಂಜರಸ್ ಬೌಲರ್ ಅಂತ.
ಈಗ ನೀವೀಗ ಒಂದು ಎದುರು ಟೀಮಲ್ಲಿ ಆಡ್ತಿರ್ತೀರ, ಈಗ ಆಲ್ ಓವರ್ ಸ್ಟೇಟ್ ಅಲ್ಲಿ ನಿಮ್ಗೀಗ ಅವ್ರು ಬ್ಯಾಟಿಂಗ್ ಬಂದಾಗ ಹಾ ಇವ್ರು ತುಂಬಾ ಅಪಾಯಕಾರಿ ಬ್ಯಾಟ್ಸ್ಮನ್, ಈಗ ಸರಿ ಹೊಡಿತ್ರಿ ಇವ್ರೀಗ ಒಂದಳಿ ಒಂದು ಅನ್ಕಮಂತ ಬ್ಯಾಟ್ಸ್ಮನ್ ಯಾರು ಇದ್ರೆ ಒಂದು ಸ್ಟೇಟ್ ಅಲ್ಲಿ?
ಬ್ಯಾಟ್ಸ್ಮನ್ ಅಂದ್ರೆ ಅಗೇನ್ಸ್ಟ್ ಆಡ್ದಲ್ಲ ಆಲ್ಮೋಸ್ಟ್ ಈಗ ನಮ್ದು ನಿಮಗೆ ಗೊತ್ತಿರ್ಬೋದು ಸಾಗರ್ ಭಂಡಾರಿ, ಸಾಗಣ್ಣ ಆಲ್ಮೋಸ್ಟ್ ಈಗ ಆಪೋಸಿಟ್ ಆಡ್ದಲ್ಲ ಡೇಂಜರ್ ಡೇಂಜರೇ. ಅದು ಬಿಟ್ಟರೆ ನಮ್ದು ರಾಜ ಸಾಲಿಗ್ರಾಮ ರಾಜಣ್ಣ, ಅದು ಬಿಟ್ಟರೆ ನಮ್ದು ಬಿಜಾಡಿ ಗಣೇಶ. ಆಲ್ಮೋಸ್ಟ್ ಒಂದೇ ಟೀಮಲ್ಲಿ ಆಡತ್ತೆ. ಅಗೇನ್ಸ್ಟ್ ಆಡೋದಿದ್ರೆ ಒಂಚೂರು ಡೇಂಜರ್, ಯಾವ ಮೂಮೆಂಟಲ್ಲಿ ಬೇಕಾದ್ರೆ ಮ್ಯಾಚ್ ಟರ್ನ್ ಅಂತ ಒಂದು ಹೆದರಿಕೆ ಅಷ್ಟೇ. ಮತ್ತು ನಮ್ದು ಪ್ರದೀಪ್ ಶೆಟ್ಟಿ ಗಿಳಿಯಾರ ಅಷ್ಟೇ, ಆಲ್ಮೋಸ್ಟ್ ಅಷ್ಟೇ. ರಿಸಲ್ಟಿಗೋಸ್ಕರನೇ ಆಡೋದಲ್ಲ, ಆಲ್ಮೋಸ್ಟ್ ಮ್ಯಾಚ್ ಯಾವ ಮೂಮೆಂಟಲ್ಲಿ ಟರ್ನ್ ಆಗ್ತಂತ ಒಂದು ಇದು ಅಷ್ಟೇ.
ನೀವು ತುಂಬಾ ಕಡೆ ಮ್ಯಾಚ್ಗಳಿಗೆಲ್ಲ ಹೋಗ್ತೀರಾ ಅಂದ್ರೆ ಈಗ ನೈಟ್ ಡೇ ಒಂದ್ 2-3 ದಿನ ಆತ್ ಮನೆ ಬಲ್ಲ ಬಪ್ಪತಿ. ಈಗ ಮನೆಯವರು ಸಪೋರ್ಟ್ ಮಾಡ್ತಾರ ಇದಕ್ಕೆ, ಇಲ್ಲ ಬೈತ್ರ?
ಇಲ್ಲ, ಮನೆಯವ್ರ ಸಪೋರ್ಟ್ ಅಂದ್ರೆ ಮೊದಲು ಸಪೋರ್ಟ್ ಮಾಡ್ತಿಲ್ಲ, ಇದು ಸ್ಟಾರ್ಟಿಂಗ್ ಆಡೋ ಶುರು ಮಾಡ್ದಲ್ಲ ಅಷ್ಟೊತ್ತಿಗೆ ಅಷ್ಟು ಪ್ರೊಫೆಷ್ನಲ್ ಆಗಿರ್ಲ, ಕೆಲಸನೂ ಇರ್ಲ, ಅಷ್ಟೊತ್ತಿಗೆಲ್ಲ ತುಂಬಾ ಅಂದ್ರೆ ಸಪೋರ್ಟ್ ಮಾಡ್ತಿರ್ಲಿಲ್ಲ, ಬೈತಾ ಇದ್ರು, ಎಂತ ಮ್ಯಾಚ್ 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 ಅಂತ ಎಲ್ಲ ಹೊರಗೆಲ್ಲ ಹೋದೆಲ್ಲ ಬೈತಾ ಇದ್ದಿದ್ರು. ಬಟ್ ಈಗ ರೀಸೆಂಟ್ಲಿ ಅವರಿಗೂ ಗೊತ್ತಾಯ್ತು, ಈಗ ಲೈವ್ ಎಲ್ಲ ಬಂತು, ಆಲ್ಮೋಸ್ಟ್ ಮನೇಲಿ ಮ್ಯಾಚ್ ಇದ್ರೆ ತಮ್ಮನ ಮೊಬೈಲಲ್ಲಿ ಕಾಣ್ತಾರೆ ಮ್ಯಾಚ್. ಈಗ ಫುಲ್ ಸಪೋರ್ಟ್ ಇತ್ತು, ಎಲ್ಲಿ ಹೋಗ್ದಿದ್ರು ಮ್ಯಾಚ್ ಅಂತ ಹೇಳದಿದ್ರೆ ಎಂಥದ್ದು ಹೇಳೋದಿಲ್ಲ, ಫುಲ್ ಸಪೋರ್ಟ್ ಮಾಡ್ತಾರೆ. ಅದ್ರಲ್ಲಿ ಎಂತ ಇದಿಲ್ಲ, ಎಲ್ಲಿ ಹೋಗುದಿದ್ರು ಮ್ಯಾಚ್ ಕ್ರಿಕೆಟಿಗೆ ಅಂದ್ರೆ ಆಲ್ಮೋಸ್ಟ್ ಸಪೋರ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ಈಗ ಬೇರೆ ಎಂತ ಕೆಲ್ಸಕ್ಕೆ ಹೋಗ್ದಿದ್ರು ಮ್ಯಾಚ್ ಇತ್ತಂತ ಹೇಳಿ ಹೋಗೋದು ಇತ್ತು.
ಈಗ ಟೀಮ್ ಎಲ್ಲ ಕೊಟ್ಟುದಂದ್ರೆ ತುಂಬಾ ಕಷ್ಟ ಇತ್ತು ಈಗಳಿಂದ ಇದ್ರಲ್ಲ. ಈಗ ಸ್ಪಾನ್ಸರ್ ಎಲ್ಲ ಮುಂದೆ ಬರ್ತಿಲ್ಲ ಈಗ ಯಾವುದೇ ಇದ್ರಲ್ಲ. ಈಗ ಅಂಥದ್ರಲ್ಲೂ ಈಗ ತುಂಬಾ ಜನ ಟೀಮ್ ಮಾಡ್ಕೊಂಡು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂತ ಸ್ಪಾನ್ಸರ್ ಎಲ್ಲ ನಿಮ್ಗೆ ಯಾವ್ದಾದ್ರು ಒಂದು ನಿಮ್ಗೆ ತುಂಬಾ ಇಷ್ಟ ಆಗುವಂತ ಸ್ಪಾನ್ಸರ್, ತುಂಬಾ ಇದರಿಂದ ನಡ್ಸ್ಕೊಂಡು ಬಂದಿರುವಂತ ಟೀಮ್ ಅನ್ನ ನಿಮ್ಗೆ ಯಾರು ಇದ್ರೆ?
ತುಂಬಾ ಸ್ಪಾನ್ಸರ್ ಅಂದ್ರೆ ಆಲ್ಮೋಸ್ಟ್ ನಮ್ದು ಸೃಷ್ಟಿ ರವಿ ಅಣ್ಣ. ಟೀಮ್ ಕಟ್ಟೋದಂದ್ರೆ ತುಂಬಾ ಕಷ್ಟನೇ, ಅದು ತುಂಬಾ ಖರ್ಚಿತ್ತು, ಮೇಂಟೈನ್ ಮಾಡೋದು ಕಷ್ಟ, ಟೀಮನ್ನು ನಡ್ಸ್ಕೊಂಡು ಹೋಗೋದಂತೂ ತುಂಬಾ ಕಷ್ಟ. ಜನ ಮಾಡೋದು ಒಂದೇ ಪ್ಲೇಯರ್ ಸಿಗುದಿಲ್ಲ, ನಿಮಗೆ ಗೊತ್ತಿತ್ತಲ್ಲ.
ಹೌದು.
ಆಲ್ಮೋಸ್ಟ್ ಇವತ್ತು ಒಂದು ಟೀಮ್ ಆಗಿದ್ರೆ ನಾಳೆ ಮತ್ತೊಂದು ಟೀಮಿಗೆ ಮಾಡ್ತಾರೆ, ಆಲ್ಮೋಸ್ಟ್ ಪ್ಲೇಯರ್ ಸಿಗುದಿಲ್ಲ. ಅದ್ರಲ್ಲ ಟೀಮ್ ಮಾಡೋದಂದ್ರೆ ನಾವು ಫಸ್ಟ್ ಆಡೋದು ಅಂದ್ರೆ ರೀಸೆಂಟ್ಲಿ ಆಡೋದು ಒಂದು 3 ವರ್ಷ ವಿಘ್ನ ಸೃಷ್ಟಿ ಅಂತ. ಮೇನ್ ಓನರ್ ಬಂದ್ಬಿಟ್ಟು ಲೋಕೇಶ್ ಅಂತ, ಸೃಷ್ಟಿ ಲೋಕೇಶ್. ಟೀಮನ್ನೆಲ್ಲ ಕಂಡ್ಕೊಂಡಿದ್ದು ನಮ್ಮ ಸೃಷ್ಟಿ ರವಿ ಅಣ್ಣ ಆಲ್ಮೋಸ್ಟ್ ಅವರೇ. ಅದ್ರ ಮೇಲೆ ನಮ್ದು ಜಾನ್ಸನ್ ರವಿ ಅಣ್ಣ. ಆಲ್ಮೋಸ್ಟ್ ಈಗ ಒಂದು 15-20 ವರ್ಷದ ಮೇಲೆ ಆಯ್ತು ಅವ್ರು ಟೀಮ್ ಕೊಟ್ಟು ಸ್ಟಾರ್ಟ್ ಮಾಡಿ. ರೀಸೆಂಟ್ಲಿ ರಿಸಲ್ಟ್ ಇದ್ದಿದ್ರು ಪ್ರತಿ ಸಲ ಟೀಮ್ ಕೊಟ್ಟು ಕಟ್ಟೆ ಕಟ್ತಾರೆ.
ಹೌದು.
ನಾವು ಸೃಷ್ಟಿ ಇಲ್ದಿದ್ಮೇಲೆ ಅದಕ್ಕೆ ಆಡ್ತಾ ಇತ್ತು ಈಗ ಜಾನ್ಸನ್ಗೆ, ಜೈ ಕರ್ನಾಟಕಕ್ಕೆ ಆಡ್ತಾ ಇತ್ತಲ್ಲ. ಅದ್ ಬಿಟ್ರೆ ನಮ್ದು 38 ಅಲ್ಲಿ ಕುಂಜಿಗುಡಿ ನಾಗೇಶ್ ಅಣ್ಣ ಅವ್ರು ನಮ್ದು ಓನರ್, 38 ಇದ್ದು ಸ್ಪಾನ್ಸರ್ ಅವರೇ. ಅವರು ಎಂತ ಕಷ್ಟ ಇದ್ದಿದ್ರು ಆಲ್ಮೋಸ್ಟ್ ಟೀಮ್ ಒಂದು ಕಟ್ತರು, ಅಂದ್ರೆ ಪ್ಲೇಯರ್ ಸುಮ್ಮನೆ ಮತ್ತೆ ಆಡದೆ ಇರ್ಬೋದು ಬೇಡ ಅಂತ ಯಾವುದೇ ಟೂರ್ನಮೆಂಟ್ ಆದ್ರೂ ಆಲ್ಮೋಸ್ಟ್ ಮಿಸ್ ಮಾಡುದಿಲ್ಲ. ಎಂತ ಸಮ್ ಪ್ರಾಬ್ಲಮ್ ಇದ್ದಿದ್ರು ಆಲ್ಮೋಸ್ಟ್ ಟೀಮ್ ಹಾಕಿ ಹಾಕ್ತಾರೆ. ಇಷ್ಟು ಟೀಮ್ ಕಟ್ಟೋದು ತುಂಬಾ ಕಷ್ಟ ಇತ್ತು, ಅದರಲ್ಲೂ ಟೀಮ್ ಕಟ್.
ನೀವೀಗ ತುಂಬಾ ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ, ಅಂದ್ರೆ ಈಗ ಮುಂದೆ ತುಂಬಾ ಹುಡುಗರು ಬರೋರು ಇದ್ರಲ್ಲ, ಅದು ಈ ಟೆನ್ನಿಸ್ ಕ್ರಿಕೆಟ್ ಅಲ್ಲಿ ಫ್ಯೂಚರ್ ಇದೆಯಾ?
ನನ್ನ ಪ್ರಕಾರ ಅಂದ್ರೆ ಫ್ಯೂಚರ್ ಅಂದ್ರೆ ಈಗ ನಾನು ಹೇಳೋದು ಬೇಡ ಅನ್ಸುತ್ತೆ. ಅಂತಕಂದ್ರೆ ಇಷ್ಟು ಅಂದ್ರೆ ಈ ತರ ತುಂಬಾ ಜನ ಬಂದು ಈಗ ನಮ್ಕಿಂತ ದೊಡ್ಡವರೆಲ್ಲ ಆಲ್ಮೋಸ್ಟ್ ಮಾತಾಡಿ ಹೋಯಿರ. ಅಂದ್ರೆ ಬೇರೆ ಚಾನೆಲ್, ಬೇರೆ ಯೂಟ್ಯೂಬ್, ಮೀಡಿಯಾ ಕ್ಲಿಕ್ ಆ ಥರದ್ರಲ್ಲಿ ತುಂಬಾ ಜನ ಮಾತಾಡಿದ್ರೆ ಎಲ್ಲರೂ ಅದೇ ಹೇಳುದು, ಟೆನ್ನಿಸ್ ಕ್ರಿಕೆಟ್ ಅಲ್ಲಿ ಲೈಫ್ ಇಲ್ಲ.
ಹೌದು.
ಬಟ್ ಈಗ ನನ್ನ ಪ್ರಕಾರನೂ ಅದೇ, ಮತ್ತೆ ಎಂತ ಚೇಂಜಸ್ ಅಂತ ಇಲ್ಲ, ಟೆನ್ನಿಸ್ ಕ್ರಿಕೆಟ್ ಆಲ್ಮೋಸ್ಟ್ ಲೈಫ್ ಇಲ್ಲ, ಇದು ಅಂತೆಲ್ಲ ಒಂಥರ ಟೈಮ್ ಪಾಸ್ ಆಡ್ದಂಗೆ ಆಡೋದು ಅಷ್ಟೇ.
ಇದರಿಂದ ಅದೇ ಒಳ್ಳೆ ಒಂದು ವರ್ಕ್ ಜಾಬ್ ಎಲ್ಲ ಇರುವವರು ಆಲ್ಮೋಸ್ಟ್ ಸ್ಯಾಟರ್ಡೆ ಸಂಡೇ ಫ್ರೀ ಇದ್ದೆಲ್ಲ ಬಂದು ಆಡಿ ಹೋದ್ರೆ, ಆಡ್ತಾ ಆಡೋದ್ ಜೊತೆನೂ ಜಾಬ್ ಏನಾದ್ರು ವರ್ಕ್ ಓನ್ ಬಿಸ್ನೆಸ್ ಅಂತ ಸ್ವಂತ ಎಂತಾದ್ರು ಮಾಡ್ತಾ ಇದ್ದಿದ್ರೆ ಆಲ್ಮೋಸ್ಟ್ ಒಂದು ಫ್ಯೂಚರ್ ಅಷ್ಟೇ. ಬಿಟ್ರೆ ಇದನ್ನೇ ಆಡ್ತಾ ಇದ್ರೆ ಇದ್ರಲ್ಲಿ ಎಂತಾದ್ರು ಸಾಧನೆ ಮಾಡ್ತಾ ಇದೆ ಅಂತ ನನ್ನ ಪ್ರಕಾರ ನಿಮಗೆ ಗೊತ್ತಿತ್ತು ಅನ್ಸುತ್ತೆ, ಆಲ್ಮೋಸ್ಟ್ ಇದ್ರಲ್ಲಿ ಇಲ್ಲ. ಬಟ್ ಬಾಂಬೆ ಅಲ್ಲೆಲ್ಲ ಗಟ್ಟಿ ಬಾಲ್ ಎಲ್ಲ ಆಲ್ಮೋಸ್ಟ್ ಅದರಲ್ಲೂ ಒಳ್ಳೆ ಫ್ಯೂಚರ್ ಇತ್ತು, ಎಲ್ಲ ಇತ್ತು ಅದ್ರಲ್ಲ. ಆಲ್ಮೋಸ್ಟ್ ಅದ್ರಲ್ಲಾದ್ರೂ ವಾರ ಇಡೀ ಅಂದ್ರೆ ವಾರ ಇಡೀ ಮ್ಯಾಚ್ ಇರ್ತದೆ, ಅದ್ರಲ್ಲಿ ಒಳ್ಳೆ ಫ್ಯೂಚರ್ ಇರ್ಬೋದು. ಅದರಿಂದ ಮತ್ತೆ ಲೆದರ್ ಗಿದರ್ ಲೆದರ್ ಎಲ್ಲ ಆಲ್ಮೋಸ್ಟ್ ನಿಮ್ಗೆ ಫ್ಯೂಚರ್ ಇತ್ತು. ಟೆನ್ನಿಸ್ ಕ್ರಿಕೆಟ್ ಅಲ್ಲಿ ಫ್ಯೂಚರ್ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಮತ್ತೀಗ ಅದೇ ಆಲ್ಮೋಸ್ಟ್ ಎಲ್ಲ ಹೊಸ ಹುಡುಗರು ಬರ್ತಾ ಇದ್ರು. ಆಲ್ಮೋಸ್ಟ್ ಕ್ರಿಕೆಟ್ ಅನ್ನೇ ಇದು ಮಾಡ್ಕೊಂಡು ಯಾವ್ದೋ ಜಾಬ್, ಒಳ್ಳೆ ಜಾಬ್ ಅನ್ನು ಹುಡ್ಕೊಂಡು ಕೆಲ್ಸಕ್ಕೆಲ್ಲ ಹೋಗಿ ಅದ್ರ ಮಧ್ಯ ಫ್ರೀ ಟೈಮಲ್ಲಿ ಕ್ರಿಕೆಟ್ ಆಡೋದಿದ್ರೆ ಬೆಸ್ಟ್ ಹೊಸ ಹುಡುಗರಿಗೆ.
ಸಚಿನ್ ಅವರೇ, ನೀವು ಇವಾಗ ಕ್ರಿಕೆಟ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಕ್ರಿಕೆಟ್ ಆಡೋಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ತುಂಬಾ ವರ್ಷ ಆಯ್ತು, ಸಣ್ಣದಿಂದನೇ ಆಡ್ತಾ ಇದ್ದೆ. ಬಟ್ ಟೂರ್ನಮೆಂಟ್ ಅಲ್ಲಿ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು 2014 ಇಂದ ಸ್ಟಾರ್ಟ್ ಮಾಡಿರ್ಬೋದು. 24 ಅಲ್ಲ, 10 ವರ್ಷ 9 ವರ್ಷ ಆಗಿರ್ಬೋದು. ರೀಸೆಂಟ್ಲಿ ಆಡೋಕೆ ಸ್ಟಾರ್ಟ್ ಮಾಡಿ 9 ವರ್ಷ ಆಯ್ತು ಟೂರ್ನಮೆಂಟ್ ಅಲ್ಲಿ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಸಚಿನ್ ಅವರೇ, tennis cricket family YouTube channel ವೀಕ್ಷಕರಿಗೆ ಏನಾದ್ರು ಹೇಳ್ಬೋದು? ಹೇಳ್ಬೋದು.
ಟೆನ್ನಿಸ್ ಕ್ರಿಕೆಟ್ ಫ್ಯಾಮಿಲಿ ಅದು ನೋಡಿದೆ ಇನ್ಸ್ಟಾದಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ನೋಡೋದು ಅಲ್ಲಿಂದ. ಇನ್ಸ್ಟಾದಲ್ಲ ಹೊಸ ಹೊಸ ರೀಲ್ಸ್, ಯಾವುದೇ ಒಂದು ಟೂರ್ನಮೆಂಟ್ ಆಗಲಿ ಅದ್ರದ್ದೊಂದು ಯಾವ್ದಾದ್ರು ಒಂದು ಪ್ಲೇಯರ್ ಆಡೋದಿದ್ರೆ ಅವ್ರದ್ದು ವಿಡಿಯೋ, ಒಂದು ಒಳ್ಳೆ ಬೌಲಿಂಗ್ ಪರ್ಫಾರ್ಮೆನ್ಸ್, ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಒಂದು ವಿಡಿಯೋ ಎಲ್ಲ ಇನ್ಸ್ಟಾದಲ್ಲಿ ನೋಡ್ತಾ ಇದ್ದೆ. ಅದರಿಂದ ಒಂದು ಗೊತ್ತಾಗಿತ್ತು ಟೆನ್ನಿಸ್ ಕ್ರಿಕೆಟ್ ಫ್ಯಾಮಿಲಿ ಅನ್ನೋದು ಒಂದು ಪೇಜ್ ಅಂತ. ಅದರಿಂದ ನನಗೆ ಆಲ್ಮೋಸ್ಟ್ ನೋಡಿದ್ದು ನನಗೆ. ಅದರಿಂದ ಅದೇ ಒಳ್ಳೆ ಒಂದು ಹೊಸ ಹುಡುಗರಿಗೆಲ್ಲ ಒಂದು ಅಪರ್ಚುನಿಟಿ. ಯಾಕಂದ್ರೆ ಒಂದು ಯಾವ್ದೋ ಒಂದು ಟೂರ್ನಮೆಂಟ್ ಎಲ್ಲ ಒಂದು ಆಗಿದೆ, ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ಲ ಇರುತ್ತೆ. ಆಲ್ಮೋಸ್ಟ್ ಅದೇ ಒಂದು ಒಳ್ಳೆ ಟೂರ್ನಮೆಂಟ್ ಅಲ್ಲಿ ಏನೋ ಒಂದು ಅವ್ರದ್ದು ಮಾಡೋ ಪರ್ಫಾರ್ಮೆನ್ಸ್ ಇದ್ರಲ್ಲಿ ಕಂಡು ಆಲ್ಮೋಸ್ಟ್ ನೀವು ಆಲ್ಮೋಸ್ಟ್ ಅಪ್ಲೋಡ್ ಮಾಡ್ತೀರಿ, ಒಳ್ಳೆ ವ್ಯೂಸು ಆಗ್ತದೆ. ಅದಂದ್ರೆ ಅವರಿಗೊಂದು ಕೆಲವು ಸಲ ಗುರ್ತ ಅಂದ್ರೆ ಆ ಪ್ಲೇಯರ್ ಬಗ್ಗೆ ಪರಿಚಯ ಸಿಗುತ್ತೆ. ಅಂದ್ರೆ ಮುಂದಿನ ಟೂರ್ನಮೆಂಟ್ ಅಲ್ಲಿ ಅವರಿಗೆ ಒಂದು ಒಳ್ಳೆ ಅಪರ್ಚುನಿಟಿ ಸಿಗುವಂತ ಚಾನ್ಸಸ್ ತುಂಬಾ ಇತ್ತು. ಅದ್ರಲ್ಲಿ ಮತ್ತೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ, ಟೆನ್ನಿಸ್ ಕ್ರಿಕೆಟ್ ಫ್ಯಾಮಿಲಿ ಅಂತ. ತುಂಬಾ ಖುಷಿ ಆಗ್ತಿತ್ತು. ಅದ್ರಲ್ಲಿ ಫಸ್ಟ್ ಎಪಿಸೋಡ್ ಮೋಸ್ಟ್ಲಿ ನಮ್ದು ಅಂತ ಅನ್ಸುತ್ತೆ. ಆಲ್ the best ನನ್ನ ಕಡೆಯಿಂದ, ತುಂಬಾ ಒಳ್ಳೇದಾಗ್ಲಿ, ಹೆಚ್ಚು ಹೆಚ್ಚು ವ್ಯೂವರ್ಸ್ ಆಗಲಿ, ಇನ್ನೂ ಹೆಚ್ಚು ಪ್ಲೇಯರ್ಸ್ ಬಂದು ಇದ್ರಲ್ಲಿ ಮಾತಾಡುವಂತಾಗ್ಲಿ, ನಿಮಗೂ ಕೂಡ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.